ನಮಸ್ಕಾರ, ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ನನ್ನ ಹೆಸರು ಗಣೇಶ್ ಅಂತೇಳಿ. ಈಗ ನಾವು ಕಳಸಾ ತಾಲೂಕಿನ ಹಳುವಳ್ಳಿ ಗ್ರಾಮದ ವಲ್ಲಿನಕುಡಿಗೆ ಚಂದ್ರಶೇಖರ್ ಅವರ ಈಗ ಮನೆಗೆ ಬಂದಿದ್ದೀವಿ ನಾವು. ಅವರು ಹಲವಾರು ವರ್ಷಗಳಿಂದ ಜೇನು ಸಾಕಾಣಿಕೆಯನ್ನು ಮಾಡುತ್ತಿದ್ದಾರೆ. ಹಾಗಾಗಿ ಈಗ ಅವ್ರ ಮನೆ ಹತ್ರ ಬಂದು ಅವ ಅದರ ಬಗ್ಗೆ ಅಂದರೆ ಅದರ ವಿವರಣೆಗಳನ್ನು ತಿಳ್ಕೊಳ್ಳೋಣ ಅಂತ ನಾವೀಗ ಇಂದು ಅವ್ರ ಮನೆಗೆ ಬಂದು ಅವರ ಹತ್ರನೇ ಮಾತಾಡೋಣ, ಸಂದರ್ಶನ ತಗೊಳ್ಳೋಕ್ಕೆ ಬಂದಿದ್ದೀವಿ ಈಗ. ನಮಸ್ಕಾರ.
ನಮಸ್ತೆ.
ಈಗ ನಾವು ಕೇಳೋದು, ಈಗ ಎಷ್ಟು ವರ್ಷದಿಂದ ನೀವು ಕೃಷಿಕರ ಕೃಷಿಕ ಕೃಷಿ ಇಲಾಖೆ ಅಂದರೆ ಕೃಷಿ ಎಲ್ಲ ಮಾಡ್ತಾ ಇದ್ರಿ, ಅದೇ ರೀತಿ ಈಗ ಜೇನು ಸಾಕಾಣಿಕೆ ಎಷ್ಟು ವರ್ಷದಿಂದ ನೀವು ಮಾಡ್ತಿದ್ರಿ? ಅಲ್ಲ, ನಿಮ್ಮ ತಂದೆ ಕಾಲದಿಂದಲೂ ನೀವು ಮಾಡ್ಕೊಂಡು ಬಂದಿದ್ರಾ?
ಹೌದು, ನಾವು ಕೃಷಿಕರ ಕುಟುಂಬದನ್ನೇ ಬಂದಿರೋದು. ಹಿಂದೆ ನಮ್ಮ ಅಜ್ಜ ಅಂದ್ರೆ ತಾಯಿಯ ತಂದೆ ಸುಬ್ರಾವ ಕೊಡಿದ್ಲು, ಅವರು ಮಾಡ್ತಾ ಇದ್ರು. ಅವಾಗ ಆಧುನಿಕ ಏನಿರಲಿಲ್ಲ, ಮಡಿಕೆ ಮರದ ದಿಮ್ಮಿ ಬೆನ್ನ ಮರ ಇಂಥಲ್ಲಿ ಸಾಕ್ತಿದ್ರು. ನಮ್ಮ ತಂದೆ ಅದ್ರ ಕೃಷಿ ಜೊತೆಗೇನೆ ಜೇನು ಕೃಷಿ ಅರವತ್ತಾರು ಅರವತ್ತೇಳನೇ ಸಾಲಲ್ಲಿ ಫಸ್ಟ್ ಆಧುನಿಕ ಜೇನು ಕೃಷಿ ತೆಗೆದು ಅವ್ರು ಒಂದು ಎಂಟು ಹತ್ತು ಪೆಟ್ಟಿಗೆಯಿಂದ ಸಾಕ್ತಾ ಇದ್ರು. ನಾನು ಟೆಂತ್ವರೆಗೆ ಕಳಸಲ್ಲೇ ಓದಿದ್ದು. ಟೆಂತ್ ಆದ ತಕ್ಷಣ ಜೇನು ಕೃಷಿ ಎಂಬತ್ತಾರರಲ್ಲಿ ಫಸ್ಟ್ ತಗೊಂಡೆ ನಾನು. ಎರಡು ತಿಂಗಳು ಕಳಸ ತರಬೇತಿ ತಗೊಂಡು ಮತ್ತೆ ಅಲ್ಲಿಂದ ಶುರು ಮಾಡಿದೆ. ನಾವು ಫಸ್ಟ್ ಒಂದು ಅವ್ರದ್ದು ಅಪ್ಪಂದು ಒಂದು ಐದು ಪೆಟ್ಟಿಗೆ ಮಾತ್ರ ಉಳ್ಕೊಂಡಿತ್ತು, ಉಳ್ದವೆಲ್ಲ ಹಾಳಾಗಿ ಹೋಗಿತ್ತು. ಒಂದು ಐದು ಪೆಟ್ಟಿಗೆ ಶುರು ಮಾಡಿದೆ. ಮತ್ತೆ ನಾನು ಟ್ರೈನಿಂಗ್ ಅದೆಲ್ಲ ಒಂದು ಎರಡು ಪೆಟ್ಟಿಗೆ ಕೊಟ್ಟಿದ್ದು ಉಚಿತವಾಗಿ. ಹಾಗೆ ಬೇರೆ ಬೇರೆಯವರಿಂದೆಲ್ಲ ಖರೀದಿ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಎಂಬತ್ತಾರರಿಂದ ಶುರು ಆಮೇಲೆ ಬೇರೆ ಬೇರೆ ಕಡೆ ತರಬೇತಿ ತಗೊಂಡೆ.
ಶುರು ಮಾಡಿದ್ರಿ.
ಎಂಬತ್ತಾರರಲ್ಲಿ ಆದರೆ ಎರಡು ಸಾವಿರದ ಆರು ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತಗೊಂಡೆ ಆರು ದಿವಸ. ಆಮೇಲೆ ಎರಡು ಸಾವಿರದ ಹನ್ನೆರಡು ಉಜಿರೆ ರೂಟ್ ಸೆಟ್ ಆಧುನಿಕ ಜನಕ್ಕೆ ಇನ್ನೂ ಹೊಸ ಒಂದಷ್ಟು ಸೇರ್ಪಡೆ ಆಯಿತು. ಹಾಗೆ ಬೇರೆ ಬೇರೆ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ತಗೊಂಡಿದ್ದು. ನ್ಯಾಷನಲ್ ಬಿ ಬೋರ್ಡ್ ಕಡೆಯಿಂದ ಒಂದು ಟ್ರೈನಿಂಗ್ ಇತ್ತು, ಅದರಲ್ಲಿ ಭಾಗವಹಿಸಿದ್ವಿ. ಹಾಗೆ ನಂಗೊಂದು ನೂರ ಇಪ್ಪತ್ತೆರಡು ದಿವಸ ತರಬೇತಿ ವಿಶೇಷವಾಗಿ ಆಗಿದೆ, ಅಧಿಕೃತ ಪ್ರಮಾಣ ಪತ್ರದ್ದು ಆಗಿದೆ.
ಈಗ ನೀವು ಈ ನಿಮ್ಮ ಈ ಕಳಸಾ ಭಾಗದಲ್ಲಿ ಜೇನು ಸಾಕಣೆ ನೀವು ಬಿಟ್ಟರೆ ಬೇರೆ ಎಲ್ಲರೂ ಮಾಡ್ತಾ ಇದ್ರ ಸರ್?
ಅದೇ ಹಿಂದೆ ಅರವತ್ತಾರು ಅರವತ್ತೇಳು ಸಾಲಲ್ಲಿ ಭಾಳ ಒತ್ತು ಕೊಟ್ಟು ಎಲ್ಲರೂ ಮಾಡ್ತಿದ್ರು. ಮತ್ತೆ ಮಧ್ಯೆ ಬಿಟ್ಟು ಪುನಃ ಎಂಬತ್ತಾರಲ್ಲಿ ತರಬೇತಿ ಕೊಡ್ತಾ ಇದ್ರು. ಅವಾಗಲೂ ಮತ್ತೊಂದಷ್ಟು ಜನ ಮಾಡಿದ್ರು. ಮಧ್ಯದಲ್ಲಿ ಮತ್ತೆ ಕಾರಣಾಂತರದಿಂದ ಬಿಟ್ಟು ಹೋಯ್ತು. ಆಮೇಲೆ ತೊಂಬತ್ತೆರಡರಲ್ಲಿ ಅದು ಜೇನಿಗೆ ಒಂದು ಕಾಯಿಲೆ ಬಂದಿತ್ತು, ತಾಯಿ ಸಾಕಂತ ಜೋರಿಗೆ. ಅವಾಗ ಜೇನು ಜೇನು ಸಂತತಿ ಸ್ವಲ್ಪ ಕಡಿಮೆ ಆಯಿತು ಹೊರಗಡೆ ಎಲ್ಲ. ಹಾಗೆ ನಮ್ಮಲ್ಲಿ ಇರೋ ಕುಟುಂಬ ಇತ್ತು, ವಲಸೆ ಬರೋದು ಕಡಿಮೆ ಆಗಿತ್ತು. ಹಾಗೆ ಅವಾಗ ಮತ್ತೆ ಪುನಃ ಒಂದ್ಸಲ ಟಚ್ ಬಿಟ್ಟೋದಾಗಾಯ್ತು. ಮತ್ತೆ ಇತ್ತೀಚೆಗೆ ಮತ್ತೆ ಪುನಃ ಶುರು ಮಾಡಿದ್ದಾರೆ. ಕೆಲವರು ಒಂದಷ್ಟು ಇದ್ದಾರೆ, ಅವರು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ತರಬೇತಿ ಕೊಡೋದು ಅಥವಾ ಸಾಕಾಣಿಕೆ ಕುಟುಂಬ ಇದು ಮಾಡಿ ಸೇಲ್ ಮಾಡೋದೆಲ್ಲ ಸಾಮಾನ್ಯ ಈ ಸುತ್ತಮುತ್ತ ಕಳಸ ತಾಲೂಕು ತಗೊಂಡ್ರೆ ನಾನೇ ಜಾಸ್ತಿ ಮಾಡ್ತಾ ಇರೋದು. ಹೌದು.
ಈಗ ನೀವು ಈ ಜೇನು ಸಾಕಾಣಿಕೆಯಲ್ಲಿ ಈ ಥರ ಎಲ್ಲ ಸಾಕಣೆ ಮಾಡುತ್ತಿರುವಾಗ ಅಂದರೆ ಬೇರೆಯವರು ಇದೆಲ್ಲ ಯಾಕೆ, ಇದರಲ್ಲಿ ಏನು ಉತ್ಪತ್ತಿ ಇದೆ ನಿಮಗೆ, ಆ ಥರ ಏನಾದರೂ ನಿಮಗೆ ಬಂದಿದೆ ಸರ್?
ಇಲ್ಲ, ಆ ಥರ ಅಂತ ಹೇಳಿದ್ರೆ ಬಂದು ನೋಡಿದಾಗ ಅದೆಲ್ಲ ಆ ಥರ ಮನಸ್ಸಿನಲ್ಲಿ ಇರುತ್ತೆ. ನಾನು ಬಂದು ನೋಡಿದಾಗ ಇಲ್ಲ, ನಾನು ಸಾಕ್ತೀನವರೇ ಜಾಸ್ತಿ ಆಯಿತು. ಯಾಕಂತೇಳಿದ್ರೆ ಆ ಸೀಸನ್ನಲ್ಲಿ ಅಂತೂ ಬರ್ತಾರೆ ನಮ್ಮಲ್ಲಿ ಜಾಸ್ತಿ, ಸುಮಾರು ವರ್ಷದಿಂದನೇ ಜೇನಿಗಾಗಿ ಬರ್ತಾರೆ. ಅವ್ರು ನೋಡಿದಾಗ ಖುಷಿ ಆಗ್ತದೆ. ಪಾಲಿನೇಷನ್ ಒಂದಾದ್ರೆ ಜೇನುತುಪ್ಪನೂ ಸಿಗುತ್ತೆ, ಕುಟುಂಬ ಸೇಲ್ ಮಾಡೋದ್ರಿಂದ ಆದಾಯ ಸಿಗುತ್ತೆ. ಹಾಗೆ ಬೇರೆ ಬೇರೆ ಆದಾಯ ಸಿಗೋದ್ರಿಂದ ಒಂದು ಫ್ಯಾಷನ್ ಇತ್ತು. ಮಧ್ಯ ಮಧ್ಯದಲ್ಲಿ ಕೆಲವು ಕಾರಣಕ್ಕೆ ಬಿಟ್ಟು ಹೋದ್ರೂ ಎಲ್ಲರೂ ಜೇನು ಕೃಷಿ ಆಸಕ್ತಿ ತೋರಿಸ್ತಾರೆ.
ಸುಮಾರು ಆಸಕ್ತಿ ಇದ್ದಾರೆ, ತುಂಬ ಜನ ಮಾಡೋರು ಇದ್ದಾರೆ. ಈಗ ಹೊಸದಾಗಿ ಐದು ಹತ್ತು ಪೆಟ್ಟಿಗೆ ಇಟ್ಟವರು ಮ್ಯಾಕ್ಸಿಮಮ್ ಇಷ್ಟು ದೊಡ್ಡ ಮಾಡ್ತಾ ಮಾಡಲ್ಲ, ಐದು ಹತ್ತು ಪೆಟ್ಟಿಗೆ ತುಂಬ ಜನ ಇದ್ದಾರೆ. ನಿಮ್ಮ ಕಳಸ ತಗೊಂಡ್ರೆ ರವಿ ಶೆಟ್ಟರು ಅವರೆಲ್ಲ ಮಾಡ್ತಿದ್ದಾರೆ. ಈ ಕಡೆ ಬಾಳವಳಿಲಿ ಗುಡುಮನೆ ಅಲ್ಲೆಲ್ಲ ಮಾಡ್ತಿದ್ದಾರೆ. ಕೆಲ ಹೆಚ್ಚಾಗಿ ಈ ರತ್ನಗಿರಿ ಎಸ್ಟೇಟಲ್ಲಿ ಇತ್ತೀಚೆಗೆ ಮಾಡಕ್ಕೆ ಶುರು ಮಾಡಿದ್ದಾರೆ. ಅವ್ರದ್ದೆಲ್ಲ ಮೇಂಟೆನೆನ್ಸ್ ನಾನೇ ಮಾಡ್ತೀನಿ, ಕುಟುಂಬ ಇಡೋದು, ಜೇನು ತೆಗೆಯೋದು ಎಲ್ಲ ನಾನೇ ಮಾಡ್ತೀನಿ. ಇಷ್ಟು ಚಾರ್ಜ್ ಅಂತ ಹೇಳಿ. ಮತ್ತು ತೀರಾ ಬ ಕುಟುಂಬ ನೋಡಿಕೊಂಡು ಕೆಲವು ಫ್ರೀಯಾಗಿ ಮಾಡೋದು ಇದೆ. ನಾನು ಈ ಆಸಕ್ತಿ ಇರ್ತಾರೆ, ಗೌರ್ಮೆಂಟ್ ಆಫೀಸರ್ ಇರ್ತಾರೆ, ಅವ್ರು ಇಟ್ಕೊಂಡಿರ್ತಾರೆ, ಅಲ್ಲಿ ಉಚಿತವಾಗಿ ಮಾಡ್ತೀನಿ. ಯಾಕಂದ್ರೆ ಕೃಷಿಕರು ಇಡ್ಲೇಬೇಕು. ಯಾವುದೇ ಸನ್ಮಾನ ಪತ್ರದಲ್ಲಿ ಇದೆ, ಮನೆಗೊಂದು ನರ್ಸರಿ ತೋಟಕ್ಕೊಂದು ತುಡಿಯ ಇಂಥ ಅಭಿಮಾನ, ಜೇನು ಸಂತತಿ ಉಳಿಸಿ ಬೆಳೆಸಿ ಇಂಥ ಅಭಿಯಾನಗಳನ್ನ ಇಟ್ಕೊಂಡಿದ್ದಲ್ಲ. ಅದರಲ್ಲಿ ಗೌರ್ಮೆಂಟ್ ಆಫೀಸರ್ ಚಿಕ್ಕಮಗಳೂರುವರೆಗೆ ಯಾರೇ ಗೌರ್ಮೆಂಟ್ ಆಫೀಸರ್ ಉಚಿತವಾಗಿ ಎರಡು ವರ್ಷಕ್ಕೆ ಎರಡು ಸಲ ನಾನು ಮೇಂಟೈನ್ ಮಾಡ್ತಾ ಇದ್ದೆ, ಯಾವುದೇ ಚಾರ್ಜ್ ತಗೊಳ್ದೇನೆ.
ಈಗ ನೀವು ಈ ಸಾಕಾಣಿಕೆ ಎಲ್ಲ ಮಾಡ್ತಾ ಇರ್ತೀರಾ, ಈ ಕೆಲವೊಂದು ಹೊರಗಡೆ ಈಗ ನಿಮ್ದು ಈಗ ಸಾಕಣೆ ಮಾಡ್ತಾ ಇದ್ದೀರಿ ಅಂತ ಸ್ವಲ್ಪ ಪ್ರಚಾರ ಆಗಿದ್ದು ಯಾವ್ದ್ರಿಂದ ಸರ್?
ಆ ಪ್ರಚಾರ ಅಂತ ಹೇಳಿದ್ರೆ ನಮ್ಗೆ ಅವಾರ್ಡ್ ಏನಾಯ್ತು ಕಳಸ ಸುತ್ತಮುತ್ತ ಗೊತ್ತಾಕೆ ನಮ್ಗೆ ಇವರು ಏನು ಜೆ ಸಿ ಇದ್ರವ್ರು ಮಾಡಿದ್ರು, ಫಸ್ಟ್ ಒಂದು ಸನ್ಮಾನ ಮಾಡಿದ್ರು ರೋಟರಿ ಅವರು. ರೋಟರಿ ಫಸ್ಟ್ ಸನ್ಮಾನ ಮಾಡಿ ಎರಡ್ ಸಾವಿರದ ಹದಿನೆಂಟು ಅವಾಗ ಕಳಸ ತಾಲೂಕಲ್ಲಿ ಹೈಯೆಸ್ಟ್ ಪ್ರಚಾರ ಆಯ್ತು. ಎಲ್ಲ ಬರೋದು ನೋಡೋದು ಮಾಡೋದು ನಾವು ಗಿಡ ಕೊಡೋದು ಅದ್ರ ಮಾಹಿತಿ ಕೇಳಕ್ಕೆ ಶುರು ಮಾಡಿದ್ರು. ಹಾಗೆ ಅದರಿಂದ ಮೇಲೆ ಬೇರೆ ಬೇರೆ ಒಂದಷ್ಟು ಸನ್ಮಾನಗಳು ಅದು ಹೆಚ್ಚಾಗಿ ನಂಗೆ ಹೊರಗಡೆ ಆಗಕ್ಕೆ ಅಂದ್ರೆ ವಿಜಯ ಕರ್ನಾಟಕದವ್ರು ಒಂದು ಸನ್ಮಾನ ಮಾಡಿದ್ರು. ಜಿಲ್ಲಾ ಅವಾರ್ಡು ಸಿಕ್ತು ನನಗೆ, ರಾಜ್ಯ ಪ್ರಶಸ್ತಿ ಪ್ರಗತಿಪರ ಜನ ಕೃಷಿಕ ಅನ್ನೋದು, ರೈತ ಸೂಪರ್ ಸ್ಟಾರ್ ಅನ್ನೋ ಪ್ರಶಸ್ತಿ ಯಾವಾಗ ಸಿಕ್ತು ಅವಾಗ ಪೇಪರಲ್ಲಿ ಬಂದ್ರಿಂದ ಅತಿ ಹೆಚ್ಚು ಎರಡ್ ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಆಯಿತು. ಹಾಗೆ ನಂಗೆ ಜಿ ಕೆ ವಿ ಕೆ link ಹಾಕು ಬಹುಶಃ ಅದೇ ಒಂದು ಕಾರಣ ಆಯಿತು ಅಂತ ಅನ್ಸುತ್ತೆ. ಹತ್ತೊಂಬತ್ತರಲ್ಲಿ ಒಂದು ಭೇಟಿ ಕೊಟ್ಟಿದ್ದೆ ವಿಜಯ ಕರ್ನಾಟಕದಿಂದ, ನಂಗೆ ಜಿ ಕೆ ವಿ ಕೆಲ್ಲೂ ಅವಕಾಶ ಆಯಿತು. ಅಲ್ಲಿ ಏನು ನನಗೇನು ನೀವು ಕೇಳ್ತಿದ್ರಲ್ಲ ಇದು ಸ ಸೆರಾನ ಅಂತ ಹೇಳಿ ಅಥವಾ ತುಡೆ ಜೇನು ಅಂತ ಹೇಳ್ತೀವಿ ಕನ್ನಡದಲ್ಲಿ. ತುಡೆ ಜೇನು ಪೆಟ್ಟಿಗೆ ಸಾಮಾನ್ಯ ಎಲ್ಲ ಮಾಡ್ತಾ ಇದ್ರು. ಆದ್ರೆ ನಸ್ರಿ ಜೇನು ಅಂತೀವಿ, ರಾಳ ಜೇನು ಅಂತ. ಅಂದ್ರೆ ಅವು ಮರದಿಂದ ಮೇಣದಿಂದ ಮಾಡಿ ಕುಟುಂಬ ಮಾಡೋದ್ರಿಂದ ರಾಳ ಅಥವಾ ನಸರು ಅಂದ್ರೆ ಮೇಣ ಅಣಸ್ಕೊಂಡು ಮಾಡೋದ್ರಿಂದ ಇದ್ರದ್ದು ಹೆಚ್ಚು ನಾ ಮಾಡ್ತೀವಿ. ಎರಡ್ ಸಾವಿರದ ಒಂಬತ್ತರಿಂದ ಅಂದ್ರೆ ತಂದೆ ಅಜ್ಜ ಕಾಲದ ಮಾಡ್ತಾ ಇದ್ರೆ ವೈಜ್ಞಾನಿಕವಾಗಿ ಏನಿರಲಿಲ್ಲ. ಬೊಂಬು ಮತ್ತೆ ಅಡಿಕೆ ದಿಮ್ಮಿ, ಮರದ ಒಣಗಿದ ದಿಮ್ಮಿಯಲ್ಲಿ ಕಟ್ಟಿಗೆಲ್ಲೇ ಸಿಗೋದು, ಅಡಿಕೆ ಮರದಲ್ಲಿ ಈ ತರ ಸಾಕ್ತಾ ಇದ್ರು. ನಾನು ಎರಡ್ ಸಾವಿರದ ಒಂಬತ್ತರಿಂದ ವೈಜ್ಞಾನಿಕವಾಗಿ ಮಾಡಿದೆ ಅದನ್ನ. ಅವಕ್ಕೂ ಸ್ಥಳಾವಕಾಶ ಕೊಟ್ಬಿಟ್ಟು ಬರೀ ಹನಿ ಚೇಂಬರ್ ಅಂತ ಬೇರೆನೆ ಮಾಡಿದ್ರೆ ಹೇಗಾಗತ್ತೆ ಅನ್ನೋದು ಹೊಸ್ತು ಮಾಡ್ತಾ ಇದ್ದೆ. ಅದು ಬಹುಶಃ ನಮ್ಮ ರಾಜ್ಯಕ್ಕೆ ಹೊಸ್ತಾಯ್ತು ನಂದು. ಎರಡ್ ಸಾವಿರದ ಒಂಬತ್ತರಿಂದ ಹನ್ನೆರಡರಲ್ಲಿ ಹದಿನೈದು ಹದಿನೈದು ಟೈಪ್ ಮಾಡಿದೆ ಅದನ್ನ. ಅದು ಎಲ್ಲ ಸಕ್ಸಸ್ ಆಯ್ತು. ನಮ್ಮಲ್ಲೇ ಬಂದು ನೋಡಿ ಹೋಗಿ ಹೊರಗಡೆ ಎಲ್ಲ ಮಾಡ್ತಾ ಆರ್ಟಿಕಲ್ ಕೊಡತ್ತಾ ಇರೋರು ನಾ ಮಾಡಿದ್ದು ಅಂತೇಳಿ. ಹಾಗಾಗಿ ಎರಡ್ ಸಾವಿರದ ಹದಿನಾರರಿಂದ ನಾನು ಕೃಷಿ ಮೇಳಗಳಲ್ಲಿ ನಂದೇ ಆದ ರೀತಿ ಹದಿನೈದು ಕರ್ನಾಟಕ ಮೊಟ್ಟ ಮೊದಲ ಬಾರಿಗೆ ಹದಿನೈದು ಮಾದರಿ ಬಾಕ್ಸ್ ಅಂತೇಳಿ ಈಗೇನು ನೀವು ನೋಡ್ತಿದ್ರಿ ಇಲ್ಲಿ ನೋಡ್ಬೋದಲ್ಲ, ಹದಿನೈದು ಟೈಪ್ ಹೊರಗಡೆ ಪ್ರಚಾರ ಮಾಡಿದ್ವು. ಈಗ ಜಿ ಕೆ ಇರ್ಬೋದು, ಬೆಂಗಳೂರು ಲಾಲ್ಬಾಗ್ಗಳಲ್ಲಿ ಇರ್ಬೋದು ಕೃಷಿ ಮೇಳ, ಅಥವಾ ಬ್ರಹ್ಮಾವರ, ಈ ತರ ಬೇರೆ ಬೇರೆ ಕೃಷಿ ಮೇಳ, ಮೂಡಿಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಇಂಥ ಕೃಷಿ ಮೇಳಗಳು ಎರಡ್ ಸಾವಿರದ ಹದಿನಾರು ಸತತವಾಗಿ ನನ್ನ ಖರ್ಚೆಲ್ಲ ಹೋಗ್ಬಿಟ್ಟು ಪ್ರದರ್ಶನ ಮಾಡಿದೆ. ಅದ್ರ ಬಗ್ಗೆ ತರಬೇತಿ ಕೊಡೋದು, ಮಾಹಿತಿ ಕೊಡೋಕೆ ಶುರು ಮಾಡಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಹೊರಗಡೆ ಕರೀಕ್ ಶುರು ಮಾಡಿದ್ರು. ನುಸುಜನ್ ಸ್ಪೆಷಲ್ ಆಗಿ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾ ಮಾಡಿರೋದು. ಈಗೇನೋ ಹೊಸದಾಗಿದೆ, ಯಂತ್ರದಿಂದ ತೆಗೆಯುವಂತೂ ಮಾಡೋಕ್ಕೂ ಸಾಧ್ಯ ಅಂತ ಹೇಳಿ ನಾನು ಹದಿನೆಂಟರಿಂದ ಯಂತ್ರದಲ್ಲಿ ತೆಗಿತಿದ್ದೆ. ಮರದಲ್ಲಿದ್ರೆ ಮರ ಭಾಗ ಮಾಡ್ದೇನೆ ಹಾಗೆ ಅದನ್ನ ತೆಗೆಯುವಂಥದ್ದು ಒಂದು ಹೊಸದು ಮಾಡಿದ್ವಿ. ಈಗ ಇದರ ಹೊಸ ಹೊಸ ಪರಿಚಯ ಆಯಿತು. ಹಾಗೆ ಜಿ ಕೆ ವಿಕಿಲ್ ಆನ್ಲೈನ್ ಕ್ಲಾಸು ಕೊಟ್ಟಿದ್ದಾನೆ ಕೊರೋನಾ ಟೈಮಲ್ಲಿ. ಅಲ್ಲಿ ಒಂದು ನಾಲ್ಕಾರು ಕ್ಲಾಸ್ ಕೊಟ್ಟಿದ್ದೇನೆ. ತುಂಬ ಸುಪ್ರೋತ್ಸಾಹ ಕೊಡ್ತಾರೆ ನನಗೆ. ಈ ಥರ ಈ ವಿಜಯ ಕರ್ನಾಟಕ ಅವಾರ್ಡ್ ಆಗಿರೋದ್ರಿಂದ ಹೊರಗಡೆ ಪ್ರಚಾರ ಆಯಿತು, ತುಂಬ ಜನ ಕರೆದು ತರಬೇತಿ ಕರೀತಾರೆ.
ಈಗ ಯುವಕರು ಈಗ ನಮಗೆ ನಿಮ್ಮನ್ನು ನೋಡಿ ಕೆಲವರೆಲ್ಲ ಜೇನು ಸಾಕಾಣಿಕೆ ನಾವು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಂಡು ನಾವು ಮಾಡಬೇಕು, ಆ ಥರ ಏನಾದರೂ ನಿಮ್ಮ ಹತ್ರ ಬಂದಿದ್ದಾರಾ ಸರ್ ಯಾರೋ ಹೊರಗಡೆ?
ಖಂಡಿತ ಖಂಡಿತ, ಇದು ಹೆಮ್ಮೆಯಿಂದ ನೀವು ಕೇಳಿದ್ದು ಭಾರಿ ಒಳ್ಳೇದಾಯ್ತು. ಇದು ಎಲ್ಲಿಂದ್ರೆ ರಾಯಚೂರುವರೆಗೆ ಹೋಗಿದೆ ನಮ್ದು ಈ ಜೇನು ಕೃಷಿ. ರಾಯಚೂರಲ್ಲಿ ಈ ಮೊಬೈಲಲ್ಲಿ ಲೈವ್ ಆಗಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಮಾಡಿದ್ದೀನಿ, ಆನ್ಲೈನ್ ಕ್ಲಾಸ್ ಎಲ್ಲ ಕೊಟ್ಟಿದ್ರಿಂದ ಅಂತ ಬೆಂಗಾಡಲ್ಲಿವೆ. ಈಗ ನರ್ಸರಿ ಜನ ಬಳ್ಳಾರಿಯವರು ತರಬೇತಿ ತಗೊಂಡಿದ್ದಾರೆ ನನ್ನ ಹತ್ರ. ಬಳ್ಳಾರಿಲಿ ಅಂತ ಬೆಂಗಾಡು ನರ್ಸರಿ ಜನ ಬರಲ್ವೇನಂತಿತ್ತು, ಅಲ್ಲಿ ಸಹ ಸಾಕ್ತಿದ್ದಾರೆ. ಹಾಗೆ ಎಲ್ಲ ಭಾಗದಲ್ಲಿವೆ. ಸಾಮಾನ್ಯ ಒಂದು ಮೂರು ಮೂರುವರೆ ಸಾವಿರ ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು ನನ್ನ ಹತ್ರ. ತುಂಬ ಜನ ಕೇಳ್ತಾರೆ. ಈಗ ನಿಮ್ಮಂಗೆ ಕೆಲವರು ಯೂಟ್ಯೂಬಲ್ಲಿ ಬಿಟ್ಟಿದ್ದಾರೆ, ಫೇಸ್ಬುಕ್ಕಲ್ಲಿ ಇದೆ, ವಾಟ್ಸಪ್ಪಲ್ಲಿ ಈ ಥರ ಗ್ರೂಪ್ಗಳಿದೆ. ನಾನು ಹದಿನೆಂಟು ವಾಟ್ಸಪ್ ಗ್ರೂಪ್ ಇದೆ, ಜೇನು ಕೃಷಿ ಇದೆ. ಅದ್ರ ಬಗ್ಗೆ ಕೆಲವರೆಲ್ಲ ಗ್ರೂಪಲ್ಲಿ ತುಂಬ ಜನ ಗೊತ್ತಿದ್ದವರು ಇದ್ದಾರೆ, ಅವ್ರು ಹಾಕ್ತಾರೆ. ಯಾವುದಿಲ್ಲ ಅಂದ್ರೆ ನಾನು ಕೊಡ್ತೀನಿ, ನನ್ಗೆ ಗೊತ್ತಿದ್ದು ನಾನು ಬಿಡಕ್ಕೆ ಬಂದ ನಾನು ಕೊಡ್ತೀನಿ. ಕೆಲವು ಲೈವ್ ಆ ಥರ ಕೊಟ್ಟು ತುಂಬ ಅದೇ ಒಂದು ಮೂರುವರೆ ಸಾವಿರ ಬರೀ ಜೇನು ಕೃಷಿ ಕಾಂಟ್ಯಾಕ್ಟ್ ನಂಬರ್ ಇದೆ ನನ್ನ ಹತ್ರ. ತುಂಬ ಜನ ಮಾಡ್ತಿದ್ದಾರೆ.
ಇದರಲ್ಲಿ ನಿಮಗೆ ಎಷ್ಟು ಖುಷಿ ತಂದು ಕೊಟ್ಟಿದೆ ಸರ್ ಈ ಜೇನು ಸಾಕಾಣಿಕೆಯಲ್ಲಿ?
ಅಲ್ಲ, ಇವತ್ತು ನಾನೇನೊಂದು ಗುರ್ಸ್ಕೊಂಡಿದ್ದೆ ಅಂದ್ರೆ ಜೇನು ಕೃಷಿಯಿಂದನೇ. ನಂದು ಆದಾಯನೂ ತಗೊಂಡು ಎಂಬತ್ತಾರರಲ್ಲಿ ಅವತ್ತು ಇವತ್ತಿಗೆ ಹೋಲ್ಸಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅದು ಆದಾಯದ ವಿಚಾರದಲ್ಲಿ ತಗೊಂಡ್ರೆ ಎಂಬತ್ತಾರರಲ್ಲಿ ನಾನು ತರಬೇತಿ ತಗೊಂಡು ಎಂಬತ್ತಾರರಿಂದ ತೊಂಬತ್ತರ ಆಸುಪಾಸಲ್ಲಿ ಜಾಸ್ತಿ ಕಾಡು ಇತ್ತು. ಅವಾಗ ಮರಗಸಿ ಎಲ್ಲ ಸ್ವಲ್ಪ ಕಡಿಮೆ ಇತ್ತು, ಕಾಫಿ ತೋಟಕ್ಕೆಲ್ಲ ನಲ್ವತ್ತು ಅರವತ್ತು ಪರ್ಸೆಂಟ್ ನೆರಳಿತ್ತು, ಈಗ ಸ್ವಲ್ಪ ಕಡಿಮೆ ಅಲ್ವಾ, ಹಾಗಾಗಿ ಒಂದು ಅದು ಅದು ಕಡಿಮೆ ಆಗ್ಬೋದು. ಹದಿನೈದು ಮ್ಯಾಕ್ಸಿಮಮ್ ಹದಿನೈದು ಕೆ ಜಿ ತೆಗೆದಿದ್ದೆ ಅವಾಗ. ನಮ್ಮ ತಂದೆ ಕಾಲದಲ್ಲಿ ಎಪ್ಪತ್ತೆರಡು ರೈಟ್ ನರ್ಸರಿ ಜೇನು ಪೆಟ್ಟಿಗೆ ಅಲ್ಲಿ ನೀವು ನೋಡ್ಬೋದು.
ಹೌದು
ಇವತ್ತಿಗೂ ಅದು ಉಳ್ಕೊಂಡಿದೆ ಅಂದ್ರೆ ಸಾಕಷ್ಟು ಆಹಾರ ಸಿಗ್ತದೆ ಅಂತ. ಅವಾಗಲಿಂದನೂ ಕುಟುಂಬ ಸ್ಟ್ರೆಂತ್ ಆಗೇ ಇತ್ತು. ಆಗ ಅವಾಗ ಆದಾಯ ಜಾಸ್ತಿ. ಈಗ ಬರ್ತಾ ಬರ್ತಾ ಸ್ವಲ್ಪ ಈ ಕಾಡು ನಾಶ ಮತ್ತು ಏಕ ಬೆಳೆ, ಬರೀ ಅಡಿಕೆ ತೋಟ ಅಥವಾ ಬರೀ ಕಾಫಿ ತೋಟದಲ್ಲಿ ಆದ್ರೆ ಒಂದು ಸೀಸನ್ ಮಾತ್ರ ಆಗಿದ್ದರಿಂದ ಆಗೋದು. ಬೇರೆ ಬೇರೆ ಬೆಳೆ ಇದ್ರೆ ಅತಿ ಹೆಚ್ಚು ಆದಾಯ ಸಿಗ್ತಿತ್ತು. ಹಾಗೆ ಅವಾಗ ಕಾಡಿರೋದ್ರಿಂದ ನಾನು ಎಂ ಹದಿನೈದು ಹದಿನಾರು ಕೆ ಜಿ ಅಂದ್ರೆ ಹತ್ತು ಕೆ ಜಿ ಅವರೇಜ್ ಅಂತೂ ತೆಗಿತಾ ಇದ್ದೆ. ಈಗ ಅದು ಮೂರರಿಂದ ನಾಲ್ಕು ಕೆ ಜಿ ಬಂದಿದೆ. ಹಾಗಾಗಿ ಅದು ಆದಾಯ ಕಡಿಮೆ. ಆದ್ರೆ ಕುಟುಂಬ ಡೆವಲಪ್ ಮಾಡಿ ಮಾರಾಟ ಮಾಡೋದ್ರಿಂದ ಆಗುತ್ತೆ.
ಹೌದು
ಆಮೇಲೆ ಜೇನು ಅಷ್ಟೇ ಹೊರಗಡೆಯಲ್ಲಿ ಮುನ್ನೂರು ನಾನ್ನೂರು ಇದ್ರೂ ನಮ್ಮದು ಮಿಷನಲ್ಲಿ ತೆಗೋದು ಹಾಗೆ ಏನು ಪ್ರೊಸೆಸಿಂಗ್ ಮಾಡೋದಿಲ್ಲ ನಾವು. ನೇರ ಕಚ್ಚಾ ಜೇನು ಅಂತ ನೇರ ಕೊಡೋದ್ರಿಂದ ಎಂಟುನೂರಿಂದ ಸಾವಿರ ರೂಪಾಯಿ ಇದೆ. ಅದರಲ್ಲಿ ಮೂರು ವೆರೈಟಿ ಮಾಡ್ತೀನಿ, ಆರುನೂರು ರೂಪಾಯಿ ಇದೆ, ಎಂಟುನೂರು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ. ಈ ವರ್ಷ ಸಾವಿರ ರೂಪಾಯಿ ಅಂದ್ರೆ ಥಿಕ್ನೆಸ್ ಮೇಲೆ ಕೊಡ್ತೀವಿ, ಯಾವುದೇ ಪ್ರೊಸೆಸ್ ಹಂಗಿರಲ್ಲ, ಹಾಗೆ ಕೊಡ್ತೀವಿ.
ಹೌದು
ಅದರಿಂದ ಆ ಜಾಸ್ತಿ ರೇಟ್ ಸಿಗೋದ್ರಿಂದ ನಮ್ಗೆ ಅದು ಒಂದು ಆದಾಯ. ಆಮೇಲೆ ಮೇಣೊಂದು ಆದಾಯ ಇದೆ, ಕುಟುಂಬದ ಆದಾಯ. ಆಮೇಲೆ ತರಬೇತಿ ಕೊಡೋಕೆ ಹೋಗ್ತೀನಲ್ಲ, ಅಲ್ಲಿ ನಮಗೆ ಫೀಸು ಕೊಡ್ತಾರೆ.
ಕೊಡ್ತಾರೆ.
ಸಾಮಾನ್ಯ ಅಂದ್ರೆ ಹೊರಗಡೆ ಹೋದರೆ ಮೂರು ಸಾವಿರವರೆಗೂ ಕೊಡ್ತಾರೆ ನನಗೆ. ಲೋಕಲ್ ಆದರೆ ಐನೂರು ಸಾವಿರ ರೂಪಾಯಿ. ಈಗ ಜನ ಬಂದಂಗೆ ಸಾಮಾನ್ಯ ನಲ್ವತ್ತು ಜನವರಿ ಕೊಟ್ಟಿದ್ವಿ ಇದೆ ನಾನು. ಮೂರು ಮೂರುವರೆ ಸಾವಿರ ಜನ ಅದೇ ತರಬೇತಿ ತಗೊಂಡವರು ಸಹ ಇರಬಹುದು ಬಹುಶಃ.
ಹೌದು
ನಲ್ವತ್ತು ಜನ ಮ್ಯಾಕ್ಸಿಮಮ್ ಅಂದ್ರೆ ನಲ್ವತ್ತು ಜನ ಭಾಗವಹಿಸಿದ್ದಾರೆ. ಒಂದು ಆನ್ಲೈನ್ ಕ್ಲಾಸಲ್ಲಿ ನೂರ ಹತ್ತು ಜನ ಭಾಗವಹಿಸಿದ್ರು ತರಬೇತಿನ ಕೊಟ್ಟಾಗ. ಆಗ ಐದು ಹತ್ತು ಜನ ಬರ್ತಾರೆ, ಒಬ್ಬಿಬ್ರು ಬಂದಿದ್ದು ಲೆಕ್ಕಕ್ಕಿಲ್ಲ.
ಲೆಕ್ಕ.
ಇದುವರೆಗೆ ಸಾಮಾನ್ಯ ನಂದು ನೂರ ಎರಡು ತರಬೇತಿ ಆಗಿದೆ ಅಧಿಕೃತವಾಗಿ. ಈಗ ಬರ್ತೀನಿ ಅಂತೇಳಿ ಅಧಿಕೃತವಾಗಿ ಕೊಟ್ಟಿರೋದು, ಬ್ಯಾನರ್ ಎಲ್ಲ ಹಾಕೊಂಡು ನಾನು ತರಬೇತಿ ಕೊಟ್ಟಿರೋದು ನೂರ ಎರಡು ಆಯ್ತು.
ಈಗ ಬೇರೆ ಕಡೆ ನಾವು ಕಂಪೇರ್ ಮಾಡೋಕ್ಕೋದ್ರೆ ಕೆಲವು ಕಡೆ ಬಾಕ್ಸು ಮರದ್ದು ಮತ್ತು ಈ ಅಡಿಕೆ ಡಬ್ಬೆಯಲ್ಲೆಲ್ಲ ಮಾಡಿರ್ತಾರೆ ಸರ್. ನಿಮ್ಮಲ್ಲಿ ನಾನು ನೋಡಿದಾಗ ವೆರೈಟಿ ವೆರೈಟಿ ಒಂಥರ ಡಿಫ್ರೆಂಟ್ ಆಗಿದೆ.
ಅದು ಯಾವ ಥರ ನಿಮಗೆ ಮಾಡಬೇಕು ಅಂತ ಇದಾಯ್ತು ಸರ್?
ಅಲ್ಲ ಹೌದು, ಅದೇ ಅದೇ ಎರಡ್ ಸಾವಿರದ ಒಂಬತ್ತು ಹೇಳಿದ್ನಲ್ಲ, ಸೃಜನ್ ವಿಚಾರ ತಗೊಂಡ್ರೆ ರಾಳಜೇನು ಅಂತ ಏನು ಹೇಳ್ತೀರೋ, ಈ ತುಳಿನಲ್ಲಿ ಮುಜೆಂಟಿ ಅಂತಾರೆ, ಇಂಗ್ಲೀಷಲ್ಲಿ ಸ್ಟಿಂಗ್ಲೆಸ್ ಬಿ ಅಂತ ಹೇಳ್ತಾರೆ. ಇದು ಒಂದ್ಸಲ ಬೆದರು ಬಿದ್ದಿತ್ತು, ಬೆದರಲ್ಲಿ ಆ ಮಧ್ಯೆ ಹೋಲಾಗಿ ಆ ಕಡೆಗೆ ಪಾಸ್ ಆಗಿತ್ತು. ಇದರಲ್ಲಿ ಫುಲ್ ಬ್ರೂಡ್ ಇತ್ತು, ಅದರಲ್ಲಿ ಹನಿ ಮಾತ್ರ ಸಂಗ್ರಹಿಸಿತ್ತು. ಹಾಗಾದ್ರೆ ಇವಕ್ಕೆ ಜಾಗ ಕೊಟ್ಟು ಮಾಡಿಕೊಟ್ರೆ ಇವು ಸಪ್ರೇಟ್ ಆಗಿ ಹನಿ ಮಾಡ್ತವೆ ಅಂತ ಯಾವಾಗ ಬಂತು ಟೈಪ್ ಮಾಡಕ್ಕೆ ಶುರು ಮಾಡಿದೆ. ಬೇರೆ ಬೇರೆ ಟೈಪ್ ಅಂದ್ರೆ ಆರ್ಟಿಕಲ್ ಒರಿಜಿನೆಂಟ್ ಅಂತ ಬರ್ತದೆ, ಮೇಲ್ಗಡೆ ಮತ್ತು ಕೆಳಗಡೆ ಈ ತರ ಬೇರೆ ಬೇರೆ ಮಾಡಿದ್ವು. ಯಾವ್ಯಾವ್ದ್ರಲ್ಲಿ ಆಗತ್ತೆ ಅಂತೇಳಿ ತೆಂಗಿನ ಚಿಪ್ಪಿರ್ಬೋದು, ಅಡಿಕೆ ಮರ ಬಿದ್ರು ಇವು ಮಾಮೂಲಿ ಇತ್ತು. P U C pipe P U C pipe ನೇರ ಕೊಟ್ಟರೆ ಅವಕ್ಕೆ ಟೆಂಪ್ರೇಚರ್ ವೇರಿಯೇಷನ್ ಆಗುತ್ತೆ, ಕೋಲ್ಡ್ ಆಗುತ್ತೆ, ನಮ್ಮಲ್ಲಿ ಮಳೆ ಜಾಸ್ತಿ ಮತ್ತೆ ಇದರಿಂದ ತಂಪಾಗುತ್ತೆ. ಬಿಸಿಲಲ್ಲೂ ಎದುರು ಬಿಸಿಲು ಹೊಡೆದಾಗ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಒಳಗಡೆಗೆ ಥರ್ಮಕೋಲ್ ಹಾಕಿ ಅವ್ರ ಒಳಗಡೆ ಜಿಂಕ್ ಸಿಟ್ ಹಾಕಿ ಮಾಡಿದೆ. ಅದನ್ನು ಸ್ವಲ್ಪ ಮಾಡ್ಬೇಕು. ಈಗ ಎಲ್ಲರೂ ಮಾಡ್ತಾರೆ, ಈಗ ಶುರು ಮಾಡಿದ್ದಾರೆ. ಪ್ಲಾಸ್ಟಿಕ್ ಭಾಳ ಜನ ಮಾಡ್ತಾರೆ. ಇದು ಮಲೇಷಿಯಾದ ವಿಡಿಯೋ ನೋಟ್ ಮಾಡಿದ್ವಿ. ಅದಂದ್ರೆ ನಾ ಬೇರೆ ಬೇರೆ ಎಲ್ಲಿ ನೋಟ್ ಮಾಡಿದ್ನ ಅದು ಅದೇ ಹೆಸರಿಟ್ಟಿದ್ದೀನಿ, ಮಲೇಷಿಯಾದ ಮಾದರಿ ಅಂತೇಳಿ.
ಹೌದು
ಕೇರಳದಲ್ಲಿ ಎರಡು ಟೈಪ್ ನೋಡಿದ್ದೆ, ಅದು ಕೇರಳ ಮಾದರಿ ಅಂತ ಇಟ್ಟಿದ್ದೆ. ನಂದೇ ಅದು ಇಪ್ಪತ್ನಾಲ್ಕು ಮಾದರಿ ಇದೆ ಈಗ. ಮೊದಲು ಹದಿನೈದು ಅಂತ ಇಪ್ಪತ್ನಾಲ್ಕು ಬೇರೆ ಬೇರೆ ಮಾಡಿದ. ಅದು ಅವಕಾಶ ಮಾಡಿಕೊಟ್ಟಾಗ ಹನಿ ಚೆನ್ನಾಗಿ ಸಂಗ್ರಹಿಸ್ತಾರೆ ಅಂತ ನೀವು ನೋಡಿದಂಗೆ. ಒಂದಿದ್ದಂಗೆ ಒಂದಿಲ್ಲ, ನೀವೇನು ಗಮನಿಸಿದ್ರೆ ಅಲ್ವಾ, ಬೇರೆ ಬೇರೆ ಎಲ್ಲದೂ ಸಹ ಸೂಕ್ತಾನೆ.
ಹೌದು
ಆದರೆ ಮರ ಸೂಕ್ತ. ನಾನು ಹೇಳೋದು ಎಲ್ಲದಕ್ಕಿಂತನೂ ಮುಕ್ಕಾಲು ಇಂಚು ದಪ್ಪದ ಮರದ ನಸರಿ ಜನಿಗೆ ಬಹಳ ಸೂಕ್ತ. ಅದು ಸಿರನಾಗ್ಲಿ ಇವಾಗಲೇ ಎರಡು ಅದೇ ಒಳ್ಳೆಯದು. ನಾನು ಇಡಕ್ಕೆ ನೀವು ಹೇಳಿದಾಗ ಗ್ಲಾಸ್ ಪೆಟ್ಟಿಗೆನೂ ಇದೆ, ನೋಡಿದ್ರಲ್ಲ ನೀವು.
ಹೌದು ಹೌದು
ಸಿರನು ಗ್ಲಾಸ್ ಇದೆ, ಸ್ಟಿಂಗ್ಲೆಸ್ ಬಿನ್ನು ಗ್ಲಾಸ್ ಇದೆ. ಅದೇನು ನೀವು ನಸರು ಜೇನು ಅಂತೀವಲ್ಲ, ಗ್ಲಾಸ್ ಪೆಟ್ಟಿಗೆ ಮಾಡಿದ್ದೇನೆ. ಇದಕ್ಕೆ ಕಾರಣ ಏನು ಅಂದರೆ, ನಮ್ಮ ಕೃಷಿ ವಿದ್ಯಾಲಯದವರು ಬೇರೆ ಬರ್ತಾರೆ, ಯೂನಿವರ್ಸಿಟಿಗಳು, ಪಿ ಎಚ್ ಡಿ ಸ್ಟೂಡೆಂಟ್. ಈಗ ಹದಿಮೂರನೇ ಪಿ ಎಚ್ ಡಿ ಸ್ಟೂಡೆಂಟ್ ಮೊನ್ನೆ ಬಂದರು.
ಹಾಂ.
ಥಿಯರಿ ಆಗಿರ್ತದೆ, ಪ್ರಾಕ್ಟಿಕಲ್ಲು. ಕೆಲವರು ಜೇನಿನ ಮಾದರಿ, ಕುಟುಂಬ ಮಾದರಿ, ನೊಣ ಯಾವ ಮಾದರಿ ಇದೆ, ಈ ಥರ ಬೇರೆ ಬೇರೆ ಪಿ ಎಚ್ ಡಿ ಮಾಡೋರು ಇಲ್ಲಿ ಹದಿಮೂರು ಜನ ಬಂದಂಗಾಯ್ತು. ಇನ್ನು ಎಮ್ ಎಸ್ ಸಿ ಅಥವಾ ಪಿ ಯು ಸಿ ಮಾಡಿ ಡಿಪ್ಲೊಮಾ, ಅಗ್ರಿಕಲ್ಚರ್ ಡಿಪ್ಲೊಮಾ ಮಾಡೋರು ಅವರು ಒಂದು ಹತ್ತು ಹತ್ತೊಂಬತ್ತು ಜನ ಬಂದಂಗಾಯ್ತು. ಈ ಥರ ಹೊರಗಡೆ ಕೊಡೋದ್ರಿಂದ ಅದು ಒಂದು ಖುಷಿ ಇದೆ. ನಾವು ಮಾಡಿದ್ ನೋಡಕ್ಕೆ ಬರ್ತಾರೆ, ನಮ್ಮನ್ನು ಗುರುತಿಸಿದಾರಲ್ಲ, ಅಂದ್ರೆ ನಮ್ಮಲ್ಲಿ ಉಪಯೋಗ ಆಗುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಪರೋಕ್ಷವಾಗಿ ನಮ್ಮಿಂದ ಒಂದು ವಿದ್ಯೆ ದಾನ ಮಾಡಿದಂಗೆ ಆಗುತ್ತಲ್ಲ, ಖುಷಿಯಿಂದ ಅದನ್ನು ಮಾಡ್ತೀನಿ. ಯಾರು ಬರ್ತೀವಿ ಅಂತ ಹೇಳಿದ್ರೆ ಟೈಮ್ ಮೊದಲ ಫೋನ್ ಮಾಡ್ಕೊಂಡು ಬನ್ನಿ ಅಂತ. ಈಗ ಮೊನ್ನೆ ಮೊನ್ನೆ ಬಂದವರು, ಅದೇ ರಾಯಚೂರು ಬಂದರೆ. ವಿಶೇಷವಾಗಿ ನೀವು ಹೇಳಿದಾಗ ಅಮೆರಿಕದಿಂದಾನು ಬಂದಿದ್ದಾರೆ ನಮ್ಮಲ್ಲಿ ನೋಡೋಕ್ಕೆ. ಸ್ಟಿಂಗ್ಲೆಸ್ ಬಿ ವಿಚಾರಕ್ಕೆ ಅಮೆರಿಕ ಯೂನಿವರ್ಸಿಟಿಯವರು ಬಂದಿದ್ದಾರೆ, ಹಾಗೆ ಪೂನಾ ಯೂನಿವರ್ಸಿಟಿಯವರು ಬಂದಿದ್ದಾರೆ. ಅಂದ್ರೆ ಅಂತರಾಜ್ಯ ಮತ್ತು ವಿದೇಶದಿಂದನೂ ಬಂದಂಗಾಯ್ತು.
ನಿಮ್ಮ ಈ ಸಾಕಾಣಿಕೆ ನೋಡಿ ಈಗ ಅಮೆರಿಕದಿಂದ ಬಂದಿದ್ದಾರಂತ ಅವ್ರು ಏನು ಹೇಳಿದ್ರು ಸರ್ ನಿಮಗೆ?
ನನಗೆ ಭಾಳ ಖುಷಿ ಮಾಡಿದ್ರು, ಖುಷಿ ಪಟ್ಟರು ಅವರು. ನಾನು ತುಂಬ ನೋಡಿದ್ದೀನಿ, ಅವ್ರು ಈ ಟೈಪ್ ಮಾಡಿದ್ರೆ ನೀವು ಭಾಳ ಇಷ್ಟ ಆಯ್ತು ನಮಗೆ ಅಂತಂದ್ರು. ಬೇರೆ ಬೇರೆ ಟೈಪಲ್ಲಿ ಅವರು ನೊಣ ಯಾವ್ಯಾವ ಪ್ರಭೇದ ಇದೆ ಅನ್ನೋದು ಅಧ್ಯಯನ ಇತ್ತು ಅವರೊಳಗೆ.
ಹೌದು.
ಮೇನ್ ಇದ್ದಿದ್ದು ಅವ್ರಿಗೆ ನೊಣಗಳು ಯಾವ್ಯಾವ ಪ್ರಭೇದ, ಈಗ ಹನ್ನೊಂದು ಪ್ರಭೇದ ಇದೆ, ನಮ್ಮಲ್ಲಿ ಒಂದು ಮೂರು ಪ್ರಭೇದ ಇದೆ, ಯಾವ್ಯಾವ ಪ್ರಭೇದ ಇದೆ, ಹೇಗೆ ಸಾಕಾಣಿಕೆ ಮಾಡ್ತಾರೆ, ಎಲ್ಲೆಲ್ಲಿ ಸಾಕಾಣಿಕೆ ಮಾಡ್ತಾರೆ, ಎಲ್ಲಿ ಹೆಚ್ಚು ಜೇನು ಇದಾವೆ ಅನ್ನುವಂತ ತಿಳಿದ ಉದ್ದೇಶ ಅವ್ರು ವರ್ಲ್ಡ್ ಇದು ಮಾಡ್ತಾ ಇದ್ರು. ಹಾಗೆ ಅವ್ರು ಬಂದು ನೋಡಿ ಭಾರಿ ಖುಷಿ ಪಟ್ಟರು ಅವರು.
ಈಗ ಜೇನು ಇದಾಗುತ್ತಾ ಅಂದ್ರೆ ಅದಕ್ಕೆ ಕೆಲವು ಆಹಾರಗಳೆಲ್ಲ ಸಿಗುತ್ತಲ್ಲ ಸರ್, ಯಾವ ಟೈಮಲ್ಲಿ ಜಾಸ್ತಿ ಸಿಗುತ್ತೆ?
ನಮ್ಮಲ್ಲಿ ಅಂತ ನೋಡಿ ಈಗ ಜನವರಿಂದನೇ ಸ್ಟಾರ್ಟ್ ಆಗುತ್ತೆ. ಈಗ ಜನವರಿಂದ ಎಲ್ಲ ಗಿಡ ಮರ ಬಳ್ಳಿ ಕುರುಚಲು ಗಿಡಗಳು ಇರ್ಬೋದು, ಬರೀ ಮರ ಅಂತಲ್ಲ, ಕುರುಚಲು ಗಿಡ ಪೊದೆಗಳು ಇದರಿಂದೆಲ್ಲ ಸಂಗ್ರಹಿಸ್ತವೆ. ಸಿರಾನಕ್ಕೆ ಏನಾಗ್ತದೆ, ದೊಡ್ಡ ದೊಡ್ಡ ಮರನ ಹೋಗ್ಬೇಕು, ಯಾಕೆ ಅವಕ್ಕೆ ಆಹಾರ ಜಾಸ್ತಿ ಸಂಗ್ರಹಿಸ್ತವೆ. ಅದೇ ಈ ಸ್ಟಿಂಗ್ಲೆಸ್ ಬಿ ಹೇಳ್ತೀವಿ, ರಾಳಜೇನು ಅಂತ ಹೇಳ್ತೀವಲ್ಲ, ಇದು ಕಳೆ ಹುಲ್ಲು ಆಗುತ್ತೆ. ಹಾಗೆ ನೀವು ನೋಡಿದ್ರಲ್ಲ, ಎಲ್ಲ ಕಳೆ ಬೆಳೆಸಿ ಇಟ್ಕೊಂಡಿದ್ದೀರಿ.
ಈಗ ಈ ಟೈಮಿಗೆ ಹೂವು ಆಗೋದವು. ನಾವು ಮೊದಲು ಹೊಡೆದು ಬಿಟ್ರೆ ಅಡಿಕೆ ಸೀಸನ್ನಿಗೆ ಎಷ್ಟು ಬೇಕೋ ಅಷ್ಟೇ.
ಹೌದು.
ನಾಳೆ ಕೊನೆ ತೆಗಿತೀನಿ, ಇವತ್ತು ಹಾಳು ಮಾಡಿ ಕಾಫಿ ತೋಟದ ಹಣ್ಣು ಕೂಡಿ ಟೈಮ್ ಮಾತ್ರ ಹಳು ಹೊಡಿತೀನಿ. ಅಲ್ಲಿವರೆಗೆ ಹೂವು ಆಗುತ್ತಲ್ಲ, ಆ ಹೂ ಸಾಕು ಅವಕ್ಕೆ.
ಹಾಂ ಹಾಂ.
ಅದರಿಂದ ಈ ಸೀಸನ್ ನಮ್ಗೆ ಈಗಿಂದ ಹಿಡಿದು ಮೇ ಲಾಸ್ಟ್ವರೆಗೂ ನಮ್ಗೆ ಸೀಸನ್ನೇ ಹನಿ ಸಿಗುತ್ತೆ.
ಈಗ ಈ ದೊಡ್ಡ ಮರಗಳೆಲ್ಲ ಇರ್ತವೆ ಸರ್, ಈಗ ನೀವು ಅದನ್ನು ಮರ ಇಟ್ಟಿದ್ರಿ, ಅದರಲ್ಲಿ ಜೇನು ಹೆಂಗೆ ತೆಗಿತೀರಾ ಸರ್ ನೀವು? ಎಲ್ಲ ಮುಚ್ಚಿ ಹೋಗಿರುತ್ತಲ್ಲ.
ಆ ಕಾಡು ಮರದಲ್ಲಿ ತೆಗೆಯೋದು ಸ್ವಲ್ಪ ಕಷ್ಟನೇ ಇದೆ, ಅದನ್ನ ನಾವು ಹೆಚ್ಚು ತೆಗಿಯಕ್ಕೆ ಹೋಗಲ್ಲ, ಅವಕ್ಕೆ ಬಿಡ್ತೀವಿ. ನ್ಯಾಚುರಲ್ ಏನು ಕಾಡಲ್ಲಿದೆ ಹುತ್ತಲ್ಲಿ ಇದ್ದಿದ್ದು ನಾನು ತೆಗಿಯಕ್ಕೆ ಹೋಗಲ್ಲ ನಮ್ಮ ಜಾಗದಲ್ಲಿ. ಅವು ಮೂಲ ಕುಟುಂಬ ಅಂತ ಡಿವೈಡ್ ಆಗಿದ್ದು ಸೆರೆಗೂಡು ಅಂತ ಇಡ್ತೀವಿ.
ಸೆರೆಗಳು.
ಸೆರೆಗೂಡಿಗೆ ಅವೇ ಬಂದು ಸೇರ್ಕೊಳ್ತಾವಲ್ಲ, ಅದನ್ನ ನಾವು ಮೇಂಟೈನ್ ಮಾಡ್ತೀವಿ. ಕಿತ್ತು ಆ ಥರ ಮಾಡೋದಿಲ್ಲ. ಪೆಟ್ಟಿಗೆಲ್ಲೇ ಡಿವೈಡ್ ಮಾಡೋದ್ರಿಂದ ನಮ್ಗೆ ಇದರಲ್ಲಿ ಆದಾಯ ಜಾಸ್ತಿ, ಅದು ಕೆಲಸ ಜಾಸ್ತಿ ಆಗುತ್ತೆ. ಪೆಟ್ಟಿಗೆಯಲ್ಲಿ ಮಿಷನಲ್ಲೇ ತೆಗಿತೀವಿ ನಾವು, ಯಾವುದು ಕೈಲಿ ಹಿಂಡೋದಿಲ್ಲ. ಪೆಟ್ಟಿಗೆಯಲ್ಲಿ ಜೇನು ಸಾಕಿದ್ದು ಈಗ ನೋಡ್ಬೋದು, ಮಿಷನ್ ಇದೆ, ಮಿಷನಲ್ಲಿ ತಿವ್ರಿ ತೆಗಿದಾಯ್ತು. ಹಾಗೆ ಸ್ಟಿಂಗ್ಲೆಸ್ ಪಿನೂ ಅಷ್ಟೇ, ಸ್ಟಿಂಗ್ಲೆಸ್ ಪಿ ನಾನು ಯಂತ್ರದ ಸಹಾಯ ತೆಗೆದಿದ್ರೆ ಕೆಲವೊಂದಷ್ಟು ತೆಗೆದಿದ್ರೆ ಕೈಯಲ್ಲಿ ಹಿಂಡಬಾರ್ದು ಅದನ್ನ. ಅದೊಂದು ಪಾತ್ರೆ ಒಳಗಡೆ ಜಾಡ್ರಿ ಹಾಕಿ, ಆ ಜಾಡ್ರಿ ಮೇಲ್ಗಡೆ ಹಾಕಿ ಚಾಕಲ್ಲಿ ಈ ತರ ಸ್ವಲ್ಪ ಪ್ರೆಸ್ ಮಾಡಿ ಬಿಸಿಲಲ್ಲಿ ಇಟ್ಬಿಟ್ರೆ ಪ್ಯೂರ್ ಹನಿ ಕೆಳಗಡೆ ಬರ್ತದೆ.
ಹೌದು.
ಪೋಲನ್ ಒಂದ್ ವೇಳೆ ಸ್ಟಾಕ್ ಇದ್ರು ಅದು ಮೇಲ್ಗಡೆನೇ ಇರ್ತದೆ, ಕೆಳಗಡೆ ಬರಲ್ಲ. ಹಾಗಾಗಿ ಪ್ಯೂರ್ ಹನಿ ಕಲೆಕ್ಟ್ ಮಾಡೋದು.
ಈಗ ನೀವು ಜಾಸ್ತಿ ಈ ಕೃಷಿ ಕಡೆನೇ ಕೊಡ್ತೀರಾ ಅಲ್ಲ ಜೇನು ಸಾಕಣೆ ಕಡೆ ಮನಸ್ಸು ಜಾಸ್ತಿ ಇದಾಗ್ತೀರಾ ಸರ್?
ಆ ನಂಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಜೇನು ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಮಾತಿದೆ, ಹೇಳಿ ಟೈಮ್ ನಾವು ಹೋಗ್ಲ ಅಂದ್ರೆ ಅವ ಎಲ್ಲ ಜೇನು ಟುಯ್ ಅಂದ್ಮೇನೋ ಹೋದ್ನೇನೋ ಅನ್ನೋ ಒಂದು ಭಾವನೆ ಇದೆ. ಯಾಕಂದ್ರೆ ಜೇನಿಗೆ ಹೆಚ್ಚು ನಾನು ಒತ್ತು ಕೊಡ್ತೀನಿ ಕೃಷಿ ಜೊತೆಗೆ.
ಹೌದು.
ಯಾಕೆ ಇದರಲ್ಲಿ ಮೊದಲಿಂದ ನಾನು ಬಂದ್ಬಿಟ್ಟಿದೆ ನನಗೆ ಜೀವನದ ಒಂದು ಪಾಠನ ಆಗ್ಬಿಟ್ಟು ಜೇನಿಂದ ಏನಾಗಿದೆ.
ಈಗ ನಮಗೆ ನಿಮ್ಮ ಜೇನು ಪೆಟ್ಟಿಗೆ ಯಾವ ಥರ ಇದೆ ಅಂತ ನಮಗೆ ಒಂದು ಸ್ವಲ್ಪ ತೋರಿಸ್ಬೋದು
ಹಾ ತೋರ್ಸೋಣ.
ಸರ್? ಈ ಥರ ಪೆಟ್ಟಿಗೆ ಎಲ್ಲ ಬಾಕ್ಸ್ ಎಲ್ಲ ಮಾಡಿದ್ರಲ್ಲ, ಯಾಕೆ ಸರ್ ಇದು ಯಾವ ಥರ?
ಇದು ಗ್ಲಾಸ್ ಪೆಟ್ಟಿಗೆ. ನಮ್ಮಲ್ಲಿ ಅದೇ ಪಿ ಎಚ್ ಡಿ ಸ್ಟೂಡೆಂಟ್ಗಳು ಅಥವಾ ಹೊರಗಡೆಯಿಂದ ಕೃಷಿ ವಿದ್ಯಾಲಯದಿಂದೆಲ್ಲ ಬರ್ತಾರೆ ವಿದ್ಯಾರ್ಥಿಗಳು, ಅಥವಾ ನಾನು ಇಲ್ಲದಾಗ ಬಂದಾಗ ಹಾಗೆ ವಾಪಸ್ ಹೋಗೋದು, ಏನು ನೋಡಕ್ಕೆ ಅಂತ ಬಂದಿರ್ತಾರೆ, ಫೋನ್ ಮಾಡಿಲ್ಲ ಸಿಕ್ಕಿರಲ್ಲ ಅವರಿಗೆ, ಅಥವಾ ಹೊರನಾಡು ಕಳಸ ಬಂದಾಗ ನಮ್ಮಲ್ಲಿ ಭೇಟಿ ಕೊಡ್ತಾರೆ.
ಹಾಂ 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 ಹಾಂ.
ಅವ್ರು ನಮ್ಮಲ್ಲಿ ನಮ್ಮ ಹೆಂಗಸರು ಅಥವಾ ಮಕ್ಕಳು ಯಾರು ತೋರ್ಸೋಕೆ ಅನುಕೂಲ ಆಗಲಿ ಅಂತೇಳಿ.
ಓ ಅಲ್ಲ, ನಾನು ಈ ಫಸ್ಟ್ ಟೈಮ್ ನೋಡಿದ್ರೆ ಗ್ಲಾಸಿಂದು ಈ ಥರ ಒಂದು ಡಿಸೈನ್.
ಅದರಿಂದ ನೊಣಗಳು ಹೊರಗಡೆ ಬರೋದಿಲ್ವಲ್ಲ, ಎಲ್ಲದೂ ನೋಡೋದು ನೀವು.
ಹಾಂ
ರಾಣಿ ಮೊಟ್ಟೆ ಇಡೋದಾಗ್ಲಿ, ಹನಿ ಸಂಗ್ರಹಿಸೋದು, ಪೊಲನ್ ಹೇಗೆ ಕೂರಿಸುತ್ತೆ, ಪ್ರತಿಯೊಂದನ್ನು ಇದರಲ್ಲಿ ನೀವು ಗಮನಿಸ್ಬೋದು.
ಹಾಂ ಹಾಂ.
ಆ ಉದ್ದೇಶದಿಂದ ಗ್ಲಾಸ್ ಮಾಡಿದ್ದೀನಿ.
ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ. ಹೌದು. ಅಲ್ಲ, ನಾನು ಇದು ಪ್ರಥಮ ಬಾರಿಗೆ ನೋಡ್ತಾ ಇರೋದು. ಅಂದರೆ ಕೆಲವು ಖಾಲಿ ಬಾಕ್ಸ್ ಮಾತ್ರ ಇರುತ್ತೆ, ಬಟ್ ನಾವು ನೋಡಿದ ಮಟ್ಟಿಗೆ ಇದು ಗ್ಲಾಸಿಂದ ಭಾರಿ ವಿಶೇಷವಾದ ಒಂದು ಚಿತ್ರ ಇದು.
ಹೌದು, ಖಂಡಿತ ಅದೇ ಉದ್ದೇಶ. ಒಂದು ನನಗೂ ಅಧ್ಯಯನಕ್ಕೂ ಆಗತ್ತೆ ಹೇಗೆ ಮಾಡ್ತಾವು ಅಂತೇಳಿ, ಜೊತೆಗೆ ಬಂದವರಿಗೂ ಅಧ್ಯಯನಕ್ಕೂ ಅನುಕೂಲ ಆಗುತ್ತೆ.
ಹೌದೌದು
ನಾನು ಇಲ್ಲದಾಗ ಯಾರು ವಾಪಸ್ ನಿರಾಸೆಯಿಂದ ಹೋಗ್ಬಾರ್ದು.
ಹೌದೌದು ಹೌದು. ಇದರಲ್ಲಿ ನಾವು ತೆಗೆದು ತೋರ್ಸೋದೆಲ್ಲ ಸಮಸ್ಯೆ ಆಗಿದೆ, ಇದರಲ್ಲಿ ನೋಡ್ಬೋದು ಕಣ್ಣ.
ಹೌದು, ಎಲ್ಲ ನೋಡ್ಬೋದು, ಪ್ರತಿಯೊಂದನ್ನು ಗಮನಿಸಕ್ಕೆ ಅನುಕೂಲ ಅನ್ನೋ ಉದ್ದೇಶಕ್ಕೆ ಮಾಡಿ. ನೋಡಿ, ಇದು ಡ್ರೋನ್ ಕಪ್ಪದ್ದು ಇದೆಯಲ್ಲ, ಗಂಡು ನೊಣ.
ಹಾಂ ಹಾಂ. ಹೌದೌದು. ಹಾಂ ಹಾಂ.
ಈಗ ರಾಣಿ ಇಲ್ಲ ನೋಡಿ, ಇದು ಗಂಡು ನೊಣ. ಇವೆಲ್ಲ ವರ್ಕರ್ ಬಿ, ಅದ್ರ ಕೆಲಸಗಾರ ನೊಣಗಳು ಪ್ರತಿಯೊಂದು ಕಾಣಿಸುತ್ತೆ.
ಕೆಲಸಗಾರ. ಹಾಂ ಹಾಂ ಹಾಂ.
ಇದು ಹನಿ ಚೇಂಬರ್, ಇಲ್ಲ ಹನಿ ಸಂಗ್ರಹಿಸ್ತಾ. ಇದು ಬ್ರೂಡು, ಇಲ್ಲಿ ಬರೀ ಮೊಟ್ಟೆ ಮರಿ, ಇದ್ರಾಗಿದ್ದ ಆಹಾರ ನಾವು ತೆಗಿಯಕ್ಕಿಲ್ಲ, ಇದನ್ನ ಮೇಲ್ಗಡೆ ಬಂದಿದ್ದು ಮಾತ್ರ ನಾವು ತಕ್ಕೊಳ್ಳೋದು, ಇದನ್ನ ಮಿಷನ್ ಇಂದ ತೆಗೆಯೋದು.
ಈಗ ಅದು ಪೀಸ್. ಹಾಂ ಹಾಂ, ಮಿಷನ್ ತೆಗೆಯೋದು.
ತುಂಬ ಚೆನ್ನಾಗಿದೆ, ಭಾರಿ ವಿಶೇಷವಾಗಿದೆ ಇದು.
ಅದೇ ಇದೇ ನಿಮಗೆ ಸೆರನ್ದು ಮತ್ತು ನಸ್ರು ಜೇನು ಅಂತೀವಲ್ಲ, ಎರಡನ್ನೂ ಗ್ಲಾಸ್ ಬಾಗ್ಲ ಮಾಡಿ ಇದೇ ರೀತಿ ನೋಡಕ್ಕೆ ಅನುಕೂಲ ಆಗಾಗಿ ಮಾಡಿದ್ದೀನಿ.
ಹಾಂ, ಚೆನ್ನಾಗಿದೆ ಅದು. ಆದರೆ ಯಾರೂ ಮಾಡಿಲ್ಲ. ಆದರೆ ಅದೇ ನಾನು ಹೇಳಿಲ್ವ ಈಗ, ಆವಾಗಲೇ ಹೇಳಿದೆ, ಆದರೆ ವಿಶೇಷವಾದ ಒಂದು ಪ್ರತಿ ಅಂದರೆ ಒಂದು ಕೆಲವೊಂದು ಬಾಕ್ಸ್ ಮಾಡಿರ್ತಾರೆ, ಕೆಲವು ನಿಮ್ದ್ರಲ್ಲಿ ಒಂಥರ ಡಿಫ್ರೆಂಟ್ ಆಗಿದೆ.
ಹೌದೌದು ಹೌದು
ಇಲ್ಲಿ ಬಂದು ನೋಡಿದವ್ರಿಗೂ ಖುಷಿ ಆಗುತ್ತೆ. ಬಟ್ ಈ ತರ ನಾನು ನೋಡಿದ ಮಟ್ಟಿಗೆ ನಮ್ಮ ಇದು ಕೆಲವು ಹೊರ ನಾನು ಕೆಲವೆಲ್ಲ ಕಡೆ ಹೋಗ್ತೀನಿ, ಬಟ್ ಈ ತರ ಬಾಕ್ಸ್ ಮಾತ್ರ ನಾವು ಕಾಣೋದು. ಅದನ್ನು ಓಪನ್ ಮಾಡಿ ತೋರಿಸಿ ಅದು ಒಂಥರ ಹಿಂಸೆ ಆಗುತ್ತೆ.
ಹೌದು ಹೌದೌದು
ಇದು ಎಲ್ಲರಿಗೂ ನೋಡ್ಬೋದು, ಚೆನ್ನಾಗಿ ಕಾಣುತ್ತೆ ಇದು.
ಹೌದು. ನನಗೆ ಅಮೇರಿಕದಲ್ಲಿ ಬಂದವರು ಸಹ ಇದನ್ನೇ ಹೇಳಿದರು, ಭಾಳ ನೀವು ಪ್ರತಿಯೊಂದು ಬಂದರೆ ಯಾರು ನೀರಸ ಹೋಗ್ಲದ್ದಂಗೆ ಅಷ್ಟು ವ್ಯವಸ್ಥೆ ಮಾಡಿದ್ರಲ್ಲ ಅಂತ.
ಹ್ಮ್
ಪುಣದವರು ಸಹ, ಪುಣದಿಂದ ಯೂನಿವರ್ಸಿಟಿ ಬಂದವರು ಪಿ ಎಚ್ ಡಿ ಮಾಡುವಂಥವ್ರು, ರಿಟೈರ್ಡ್ ಆಫೀಸರ್ ಒಬ್ಬರು ಬಂದಿದ್ರು, ಅವರು ಸಹ ಭಾಳ ನಾನು ಎಲ್ಲೂ ಈ ಥರದ್ದು ನೋಡಿಲ್ಲ, ನಿಮ್ಮಲ್ಲಿ ಇರುವಂಥದ್ದು ವೆರೈಟಿ ಪ್ರಭೇದಗಳು.
ಹಾ.
ಆಮೇಲೆ ಅದನ್ನ ನೋಡೋಕ್ಕೂ ಅಷ್ಟೇ ಬೇರೆ ಬೇರೆ ವೆರೈಟಿದು ಇಷ್ಟ ಭಾಳ ಇಷ್ಟಪಟ್ಟರು.
ಇದು ಬಿಟ್ರೆ ಇದಕ್ಕಿಂತ ಡಿಫ್ರೆಂಟ್ ಏನಾದ್ರು ಮಾಡಿದ್ರ ಸರ್?
ಹಾಂ, ಕೆಲವು ಈಗಲೂ ಮಾಡ್ತಿದ್ದೀನಿ ಹೊಸದಾಗಿ. ಅದೇ ಇಂಡಿಯಾದಲ್ಲಿ ಫಸ್ಟ್ ಏನೇನು ಮಾಡ್ಬೋದು ಅನ್ನೋ ಅದ್ರೊಂದಷ್ಟೆಲ್ಲ ಹೊಸದಾಗಿ ಮಾಡ್ತಾ ಇದ್ದೀನಿ. ಹೌದು.
ಮರದ್ದೊಂದು ನೀವು ಮಾಡಿದ್ರಲ್ಲ, ಆ ಮರದಲ್ಲಿ ಹೆಂಗೆ ತೆಗಿತೀರಿ ಅಂತ ನಾನು ಕೇಳಿದ್ದೆ ನಿಮಗೆ.
ಹಾಂ ಹಾಂ
ಆ ಥರದ್ದು ಏನಾದ್ರು ಇಲ್ಲಿದೆಯಾ ಸರ್?
ಹಾಂ ಇದೆ ಇದೆ ಆ ಥರದ್ದು
ಅದು ಯಾವ್ದಿದೆ ಸರ್?
ನೋಡಿ. ಇಲ್ಲೊಂದು ಮರಿ ಇದೆ, ನ್ಯಾಚುರಲ್ ಹಾಗೆ ಉಳಿಸ್ಕೊಂಡಿದ್ದೀನಿ ಇದನ್ನು.
ಹಾಂ
ಇದು ಸ್ವಾಗತಕ್ಕೆ ಅಂತೇಳಿ ಮನೇಲಿ ಬರೋ ಸ್ವಾಗತಕ್ಕೆ ಇಲ್ಲೊಂದಿದೆ, ಹಾಗೆ ನೋಡಿ ಇಲ್ಲೊಂದಿದೆ.
ಹಾಂ
ಈ ಮರ ನೋಡಿ ಒಡಿಯಕ್ಕಿಲ್ಲ, ಇದ್ರೊಳಗಡೆ ಬ್ರೂಡ್ ಎಲ್ಲ ಇಲ್ಲಿ ಇರುತ್ತೆ, ಹನಿ ಮಾತ್ರ ಇಲ್ಲಿ ಮೇಲ್ಗಡೆ ಮಾತ್ರ ತೆಗಿಯೋಗಿದ್ದೀನಿ.
ಹಾಂ ಹಾಂ ಓ, ಇಲ್ಲಿ ತೆಗಿಬೋದು.
ಇಲ್ಲಿ ಮಾತ್ರ ಇದನ್ನ ಓಪನ್ ಮಾಡಿದ್ರೆ ಹನಿ ತೆಗಿಬೋದು.
ಹಾಂ ಹಾಂ
ನ್ಯಾಚುರಲ್ ಮರ ಹಾಗೆ ಉಳಿಸ್ಕೊಂಡು ಮೊಟ್ಟೆ ಮರಿಗಳಿಗೆಲ್ಲ ಏನು ತೊಂದರೆ ಆಗಲ್ಲ.
ಹಾಂ ಹಾಂ ಈ ಥರ ಇದ್ದರೆ ತೆಗಿಬೋದು. ಆದರೆ ಭಾರಿ ಸ್ವಲ್ಪ ಮರಗಳ ಕಷ್ಟ ಇದ್ದರೆ ಭಾರಿ ಕಷ್ಟ ತೆಗಿಯೋಕ್ಕೆ.
ಹೌದು, ಭಾಳ ಕಷ್ಟ. ಅದಕ್ಕೆ ನಾವು ಸ್ವಲ್ಪ ಅನುಕೂಲ ಮಾಡಿ ಕೊಟ್ಟುಕೊಳ್ಬೇಕು ಅದನ್ನ. ಈಗ ಇಲ್ಲೊಂದಿದೆ, ಅಲ್ಲಿ ಅದನ್ನ ನೋಡ್ಬೋದು ನೀವು.
ನೀವೀಗ ನಿಮ್ಮ ಮನೆ ಸುತ್ತ ಎಲ್ಲ,
ನಲವತ್ತು ನಲವತ್ತು ಬಾಕ್ಸ್ ಇಲ್ಲೇ ಇದ್ದಾವೆ ಮನೆ ಸುತ್ತ ನಲವತ್ತು.
ಅದೇ ಮನೆ ಸುತ್ತ ಇದೆ ಕಾವಲ್ಗಾರರ ಥರ.
ಹೌದು, ಕಾವಲ್ಗಾರ ಥರ. ಹೀಗೆ ಇಲ್ಲಿಂದ ನಾವು ಹಳ್ಳುಳ್ಳಿ ಹೋಗೋ ದಾರಿ ಬರ್ತದೆ ನಮ್ಮ ಗದ್ದೆವರೆಗೂ. ಹಾಗೆ ದಾರಿ ಬದಿಯಲ್ಲಿ, ಯಾಕಂದ್ರೆ ನಾವು ಒಂದು ರೌಂಡ್ ಮನೆಗೆ ಹಾಕಿದಾಗ ಆಯ್ತು, ಗದ್ದೆಗೆ ಹೋಗೋತ್ತಿಗೆ ಎಲ್ಲ ಜನ ನೋಡಿದಾಗೂ ಆಯ್ತು.
ಹೌದು ಹೌದು.
ಎಲ್ಲಿ ದಾರಿ ಇದೆ ದಾರಿ ಪಕ್ಕನೇ ಇಟ್ಕೊಂಡಿದ್ದಾರೆ, ನಮ್ಗೆ ಅದೊಂದು ಅನುಕೂಲ ಆಗುತ್ತೆ.
ಇದೊಂದು.
ಇದು ಅಷ್ಟೇ ನೋಡಿ, ಪಿ ಯು ಸಿ ಪೈಪಲ್ಲಿ ಮಾಡಿದ್ದೀನಿ.
ಹಾಂ ಹಾಂ
ಇದನ್ನ ಓಪನ್ ಮಾಡೋಕೆ ಭಾಳ ಈಸಿ. ಈ ಥರ ಲಾಕ್ ಇದೆ, ಈ ಲಾಕ್ ಓಪನ್ ಮಾಡಿದ್ರೆ ಆಯ್ತು.
ಹಾಂ
ಈ ಥರ ಓಪನ್ ಮಾಡಿ ಹೀಗೆ ತೆಗೆದ್ರೆ ಆಯ್ತು. ಇದರಲ್ಲಿ ಹನಿ ಬರುತ್ತೆ, ಇದರಲ್ಲಿ ಹನಿ ಸಂಗ್ರಹಿಸ್ತದೆ, ಇದರಲ್ಲಿ ಬ್ರೂಡ್ ಇರ್ತದೆ.
ಹಾಂ ಹಾಂ ಹಾಂ.
ಬ್ರೂಡನ್ನು ಈ ಲಾಕ್ ತೆಗೆದ್ರೆ ಬ್ರೂಡು ಇದಾಗುತ್ತೆ.
ಆದರೆ ನೋಡಿ ಅದಕ್ಕೆ ಆ ಹುಳಗಳಿಗೆಲ್ಲ ಗೊತ್ತಾಗುತ್ತೆ ಇಲ್ಲೆಲ್ಲ ಗಮ್ ಇರುವ.
ಹೌದು ನೋಡಿ, ಹಾಂ ಇಲ್ಲಿ ನಾನು ಅನ್ಸ್ತೀನಿ ನೋಡಿ, ಇಲ್ಲಿ ಗಮ್ ಹಾಕಿದೆ. ಅದೇ ಥರ ನೋಡಿ, ಎಲ್ಲಿ ನಾವು ತೆಗಿತೀವಿ ಅಲ್ಲಿ ಗಮ್ ಹಾಕಿದವು, ಉಳಿದ ಕಡೆ ಎಲ್ಲೂ ಮುಟ್ಟಿಲ್ಲ.
ಹಾಂ, ಮುಟ್ಟಿಲ್ಲ.
ಇವು ಉದ್ದೇಶ ಏನಂದ್ರೆ ಒಂದು ಆ ಥರನೂ ಆಗುತ್ತೆ, ಎರಡನೇದು ಇಲ್ಲಿ ಹೊರಗಡೆ ಯಾಕೆ ಸ್ಟಾಕ್ ಮಾಡ್ತವೆ ಅಂದ್ರೆ ಒಳಗಡೆ ಯಾವ ಬೇಕೋ ಅವುಗಳಿಗೆ ಅವ ಈ ಶತ್ರುಗಳು ಬಂದು ಅಂತ ಹೇಳಿ ದೂರಕ್ಕೆ ಈ ಮೇಣ ಕಲೆಕ್ಟ್ ಮಾಡಿ ಇಲ್ಲಿಗೆ ಇದನ್ನ ಮಾಡಿದ್ರೆ ಆಯ್ತು.
ಹೌದು ಹೌದು ಹೌದು. ಇದು ಹಾಂ ಹಾಂ ಹಾಂ
ಹೊರಗಡೆ ಕುಡಿಕೆ ಮಾಡೋಕ್ಕೆ ಇರ್ಬೋದು, ಅಥವಾ ಸಿ ನಾವಿಲ್ಲಿ ಓಪನ್ ಮಾಡಿದಾಗ ಸೀಲ್ ಮಾಡೋಕ್ಕೆ ಸುತ್ತಕ್ಕೆ ಮೇಣ ಸಂಗ್ರಹ ಇದ್ದಾಗೂ ಆಯ್ತು.
ಹೌದು ಹೌದು.
ಎರಡು ರೀತಿಯಿಂದ ಮಾಡ್ತವೆ. ಇದನ್ನು ಓಪನ್ ಮಾಡಿದ್ರೆ ಬ್ರೂಡ್ ಆಯ್ತು. ಇದು ನೇರ ಹಾಕ್ಬಾರ್ದು, ಇದ್ರೊಳಗಡೆ ಜಿಂಕ್ ಸಿಟ್ ಹಾಕಿದ್ದೀನಿ, ಥರ್ಮಾಕೋಲ್ ಹಾಕಿ ಜಿಂಕ್ ಸಿಟ್ ಹಾಕಿ ಮಾಡಿದ್ರೆ ಈ ಥರ ಬಿಸಿಲು ಹೊಡೆದ್ರು ಏನಾಗಲ್ಲ, ಟೆಂಪ್ರೇಚರ್ ವೇರಿಯೇಷನ್ ಆಗಲ್ಲ.
ಹಾಂ ಹಾಂ
ಮೂವತ್ತೈದು ಮೂವತ್ತರಿಂದ ಮೂವತ್ತೈದರ ಒಳಗಡೆನೆ ಇರಬೇಕು.
ಇರಬೇಕು. ಹಾಂ ಹಾಂ
ಹೌದು, ಅಷ್ಟಿದ್ದಾಗ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ.
ಅದೇ ಅದೇ ಚೆನ್ನಾಗಿದೆ.
ಹಾಗೆ ನೇರ ಬಿಸಿಲು ಬೀಳಬಾರ್ದು ಅಷ್ಟೇ. ಈ ಲಾಕ್ ಸಿಸ್ಟಮ್ ಇದೆ.
ಅದು ಭಾರಿ ವಿಶೇಷವಾಗಿದೆ, ಚೆನ್ನಾಗಿ ನೋಡಲಿಕ್ಕೂ ಚಂದ ಕಾಣುತ್ತೆ ಅದು.
ಹೌದು, ಇದೇನಂದ್ರೆ ನಾವು ಇದು ಅಷ್ಟು ಕ್ಲೀನ್ ಮಾಡ್ಬೇಕು, ಬೆಳಕು ಗಾಳಿ ಎರಡು ಹೋಗ್ಬಾರ್ದು ನಸುಜನಿಗೆ.
ಹೋಗ್ಬಾರ್ದಾ? ಹಾಂ
ಹೌದು, ನಾವು ಇದನ್ನ ಅಷ್ಟು ಪರ್ಫೆಕ್ಟ್ ಮಾಡಿದ್ರೆ ನೋಡಿ, ಇದು ಮೇಲ್ಗಡೆ ಕೆಳಗಂಟ್ಲದ್ದ ನೋಡಿ ಇದೊಂದು ಕೊಟ್ಟಿದ್ದೀನಿ, ಇದು ಇದ್ರೊಳಗೆ ಬೀಳೋದಿಲ್ಲ, ಲಾಕು.
ಹಾಂ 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 ಲಾಕ್. ಹಾಂ
ಇಲ್ಲಾಂದ್ರೆ ಅದು ಕೆಳಗಡೆ ಬಂದಾಗ ಮೇಣ ಜಾಸ್ತಿ ಬರೀತಾವಲ್ಲ ಆ ಸಿಸ್ಟಮ್ಗೆ ಆ ಥರ ಅವಕ್ಕೆ ಅನುಕೂಲ ಹೇಗಾಗೋದು, ಹೊಸ ಹೊಸ ಮಾಡ್ತೀವಿ, ಒಂದು ಐಡಿಯಾಗಳು ಬರ್ತವೆ, ಆ ಥರ ಮಾಡ್ತೀವಿ ಅದನ್ನು.
ಹೌದೌದು. ಇದೊಂದು ವಿಶೇಷವಾಗಿ ಇದೆ.
ಆ ಇದು ಅಂತ ಹೇಳಿದ್ರೆ ಬೆದ್ರಲ್ಲಿ ಮೊದಲಿಂದನೂ ಸಾಕ್ತಾ ಇತ್ತು ನೋಡಿ, ಬೆದ್ರ ಮರದಲ್ಲಿ ಎಲ್ಲರೂ ಸಾಕೋರು.
ಹಾಂ ಹಾಂ ಹಾಂ
ನಾನು ಸ್ಪೆಷಲ್ ಏನು ಅಂತ ಹೇಳಿದ್ರೆ ಹನಿ ಚೇಂಬರ್ ಮೇಲ್ಗಡೆ ಕೊಟ್ಟಿದ್ದೆ ನೋಡಿ, ಲಾಕ್ ಸಿಸ್ಟಮ್ ಇದು ಮಾತ್ರ ತೆಗ್ದೈತೆ, ಇಲ್ಲ ಬೆದ್ರು ಒಡೆಯೋದು.
ತೆಗ್ದು. ಹಾಂ ಹಾಂ
ಮೊದಲು ಹಿಂದೆ ನಮ್ಮ ತಂದ ಕಾಲದಿಂದ ಬೆದ್ರು ನೋಡಿ ಇಲ್ಲಿ ಭಾಗ ಮಾಡ್ತಿದ್ರು ಉದ್ದಕ್ಕೆ, ಈ ತರ ಭಾಗ ಮಾಡ್ಕೆಲ್ಲ, ಇದನ್ನ ಮಾತ್ರ ತೆಗ್ದಾಯ್ತು ನೋಡಿ, ಇಲ್ಲಿ ಭಾಗ ಆಗಿಲ್ಲ, ಇದು ಬಿಸಿಲಿ ಬೀಳ್ತಾ ಬಿರ್ಕ್ ಬಂದಿರೋದು.
ಹೌದು ಹೌದು ಹೌದು. ಹಾಂ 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 ಮಧ್ಯದೊಂದು ಓಪನ್ ಮಾಡಿದರೆ ಆಯ್ತು.
ಓಪನ್ ಮಾಡಿದ್ರೆ ಆಯ್ತು, ಹನಿ ತೆಗೆದು ಮತ್ತೆ ಹಾಗೆ ಇಡೋದು. ಉಳಿದ ನೊಣಗಳು ಕೆಲಸ ಮಾಡೋಕೆ ಏನು ತೊಂದರೆ ಆಗಲ್ಲ, ಕೆಲಸ ಮಾಡ್ತವೆ.
ಮೊದಲೆಲ್ಲ ಈ ಹಳ್ಳಿ ಕಡೆ ಎಲ್ಲ ಬಿದಿರು ಒಡೆದು ಅದೆಲ್ಲ ಹಾಂ ಭಾಗ ಮಾಡ್ತಾರೆ.
ಹೊರದು ಭಾಗ ಮಾಡ್ತಿದ್ರೆ ಸುಮ್ಮನೆ ನೊಣಗಳೆಲ್ಲ ಬಿದ್ದು ಹೋಗೋದು ಹೊರಗಡೆ, ಮತ್ತೆ ಮೊಟ್ಟೆಗೆಲ್ಲ ಡ್ಯಾಮೇಜ್ ಆಗ್ತಿತ್ತು.
ಹೌದು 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 ಹೌದು
ಇದು ಏನೂ ಆಗೋದಿಲ್ಲ ಆ ಉದ್ದೇಶ. ಅದು ನೋಡಿ ನೋಡೋಕ್ಕೆ ಪ್ಲಾಸ್ಟಿಕ್ ಹಾಕಿ ನೀನು ತೆಗೆದ್ರೆ ಪ್ಲಾಸ್ಟಿಕ್ ಕಾಣಿಸುತ್ತೆ ನೊಣಗಳು.
ಹೌದು ಹೌದು.
ಈ ಥರ ಮಾಡಕು ಇದು ಅಗಲದ ಮಾಡಿದ್ನಿ, ಇದು ಒಂದು ಟೈಪು ನೋಡಿ, ಇಲ್ಲ ಹನಿ ಕ್ಲೀನಾಗಿ ಕಾಣಿಸುತ್ತೆ ಈ ಬದಿಲಿ.
ಹಾಂ ಹಾಂ ಕ್ಲೀನಾಗಿ ಕಾಣುತ್ತೆ. ಹೌದು. ಓ, ಅದೆಲ್ಲ ಮೊಟ್ಟೆ ಆ ಕಡೆದು.
ಈ ಕಡೆದ ಬ್ರೋಡ್ ಇದೆ, ಇಲ್ಲಿ ಹನಿ ಸಂಗ್ರಹ. ಇದು ನೋಡಿ ತ್ಯಾಜ್ಯ ಇದೆ, ರೇಸಿನ್ ಅಂತೇಳಿ ಮರದ ಮೇಣ ನೇರ ತಂದು ಸಂಗ್ರಹಿಸಿರ್ತವೆ ಇಲ್ಲಿ.
ಹೌದು ಸಂಗ್ರಹಿಸುತ್ತಾ.
ಇದು ಮರದ ಮೇಣ ಇದೆ, ಯಾವ ಬೇಕೋ ಅವು ಉಪಯೋಗಿಸೋಕ್ಕಾಗುತ್ತೆ.
ಹಾಂ ಹಾಂ
ಈ ಪಿಲ್ಲರ್ ಪಿಲ್ಲರ್ ಮಾಡಿದೆಯಲ್ಲ, ಇದು ಬ್ಯಾಟುಮನ್ ಅಂತ ಹೇಳಿ, ಇದು ನೋಡಿ ಇಲ್ಲಿ ಪಿಲ್ಲರ್ ಕೊಟ್ಕೊಂಡಿದೆ ಮೇಲ್ಗಡೆ, ಅಂದ್ರೆ ಮೊಟ್ಟೆ ಕೆಳಗೆ ಜಗಬಾರ್ದು ಅಂತ ಮೇಲ್ಗಡೆಗೆ ಎಳೆದು ಕೊಡುತ್ತೆ, ಅದಕ್ಕೆಲ್ಲ ಉಪಯೋಗಿಸುತ್ತೆ.
ಹಾಂ ಹಾಂ
ಹಾಗಾಗಿ ಎಲ್ಲದೂ ಸ್ಟಾಕ್ ಇರುತ್ತೆ ಅಲ್ಲಿ.
ಹಾಂ ಹಾಂ
ಜನ ಈ ಥರ ಹೇಗೆ ಮೊಟ್ಟೆ, ತುಪ್ಪ, ಪರಾಗ ಮೂರು ಇರುತ್ತೆ. ಅದ್ರ ಜೊತೆಗೆ ನೇರ ಮೇಣ ಬ್ಯಾಟುಮನ್ ಅಂತ, ಅದು ಮೇಣ ಮತ್ತು ಮಣ್ಣು ದೇಹದಲ್ಲಿರೋ ವ್ಯಾಕ್ಸ್ ಮೂರನ್ನ ಮಿಕ್ಸ್ ಮಾಡಿ ಒಂದು ಇಟ್ಕೊಂತ ಅದು ಕೈಗೆ ಅಂಟೋದಿಲ್ಲ.
ಅಂಟೋದಿಲ್ಲ.
ರೆಸಿನ್ ಅಂತ ನೋಡಿ ಇಲ್ಲಿ ಇದೆಯಲ್ಲ, ಇದು ಮೈಗೆ ಅಂಟುತ್ತೆ. ನೀವು ಪೆಟ್ರೋಲ್ ಸಿಮೆಂಟ್ ಹಾಕಿ ತೊಳಿಬೇಕು, ಆ ಥರ ಸಂಗ್ರಹಿಸಿರ್ತಾವೆ ಒಳಗಡೆ. ಇನ್ನು ಕೆಲವೊಂದೇನು ದೊಡ್ಡ ಕುಟುಂಬ ಆದ್ರೆ ತ್ಯಾಜ್ಯನೂ ಸೈಡಿಗೆ ಇರ್ತವೆ. ಮಧ್ಯಾಹ್ನ ಅಂತ ನೋಡಿ ಈಗ ನೋಡ್ಬೋದು, ನೀವು ಗಮನಿಸ್ಬೋದು, ಎಲ್ಲ ತ್ಯಾಜ್ಯ ಹೊರಗೆ ಹಾಕ್ತವೆ.
ಹಾಂ
ಬೆಳಿಗ್ಗೆ ಆಹಾರ ತರೋದು, ಮಧ್ಯೆ ಮೇಲೆ ತ್ಯಾಜ್ಯ ಹೊರಗೆ ಹಾಕೋದು, ಈ ಥರ ಈ ಥರ ಕೆಲಸ ಮಾಡ್ತಾವೆ.
ಜೇನು ಈಗ ಅದು ಹೆಂಗೆ ತೆಗಿಯೋದು ನೀವೆಲ್ಲ?
ಈಗ ಸಿರನದ್ದಾದ್ರೆ ನೋಡಿ ಈ ಥರ ಬರುತ್ತಲ್ಲ, ನಾವು ಮೇ ಫಸ್ಟಿಗೆ ಮೇಲ್ಗಡೆ ಜೇನು ಚೌಕಟ್ಟು ಅಂತಿದೆಯಲ್ಲ, ಈ ಥರ ಮೇಣದ ಹಳೆ ಕೊಟ್ಟಾಗ ಅವು ಈ ಥರ ಉದ್ದ ಮಾಡಿಬಿಡ್ತವೆ. ಇದನ್ನ ಹೋಲನ್ನ ಉದ್ದ ಮಾಡಿ ಇದರಲ್ಲಿ ಜೇನು ಸಂಗ್ರಹಿಸ್ತವೆ.
ಹಾಂ ಓಹೋ
ಅದನ್ನ ಚಾಕಲ್ಲಿ ಈ ಸೈಡ್ ಕೆತ್ತಬೇಕು, ಸೈಡಲ್ಲಿ ಚಾಕಲ್ಲಿ ಕೆತ್ತಿಬಿಟ್ಟು ಇದ್ರೊಳಗಡೆ ಹಾಕಿ ಈ ಥರ ತಿರುಗಿಸಿದ್ರೆ ಆಯ್ತು, ಪೂರಾ ಜೇನು ಈಚೆ ಕಡೆ ಬಿದ್ದು ಸಂಗ್ರಹ ಆಗುತ್ತೆ.
ಹಾಂ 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 ಹಾಂ
ಇದು ಪ್ಲಾಸ್ಟಿಕ್ ಅಂತ ಕಳೆದ ವರ್ಷದಿಂದ ಬಂದಿದೆ.
ಹಾಂ
ಈ ಪ್ಲಾಸ್ಟಿಕ್ ನೋಡಿ ಈ ಥರ ಇದೆಯಲ್ಲ, ಇದನ್ನ ಈಗ ಓಡಿಸಿಬಿಟ್ರೆ ಆಯ್ತು.
ಹಾಂ ಓಪನ್ ಆಗುತ್ತೆ,
ಈ ಸೀಲ್ ಮಾಡಿದ್ದೆಲ್ಲ ಓಪನ್ ಆಗುತ್ತಲ್ಲ, ಅದ್ರ ಅಷ್ಟು ಇದ್ರೊಳಗೆ ಇಡೋದು, ತಿರ್ಸಿದ್ರೆ ಒಂದು ಇಪ್ಪತ್ತೈದು ಸುತ್ತು ತಿರ್ಸ್ತಿಲ್ಲ ಆಗಿ ಹೋಗುತ್ತೆ.
ತಿರುಗಿಸಿದ್ರೆ ಆಯ್ತು. ಹಾಂ ಹಾಂ
ಅಂದ್ರೆ ದಪ್ಪ ಇದ್ರೆ ಸ್ವಲ್ಪ ಜಾಸ್ತಿ, ನೀರು ತುಪ್ಪ ಹತ್ರ ಬೇಗ ಬೀಳುತ್ತೆ, ಥಿಕ್ನೆಸ್ ಮೇಲೆ ಹೋಗುತ್ತೆ.
ಹಾಂ ಹಾಂ ಹಾಂ
ಈ ಥರದ ಇದು ನೋಡಿ ಸಂಗ್ರಹಿಸಿದೆ, ಫುಲ್ ಸಂಗ್ರಹಿಸಿದೆ.
ಈ ಥರ ಇರುತ್ತೆ. ಹಾಂ
ಹೌದು, ಇದು ಸಂಗ್ರಹಿಸ್ಬಿಟ್ಟು ಮೇಲ್ಗಡೆ ಸೀಲ್ ಮಾಡ್ತೇವೆ.
ಇದು ಮೊದಲೆಲ್ಲ ನಿಮ್ಮದು ಮರದ್ದು ಇದರಲ್ಲಿ ಬರ್ತಾ ಇತ್ತು, ಈಗ ಹಾಂ ಹೌದೌದಾ ಈ ಥರ.
ಹೌದು, ಮರದ ಫ್ರೇಮ್ ಇತ್ತು ಅಲ್ಲ, ಮರದ್ದು ಇದೆ. ಹೌದು, ಈ ತರ ಬರ್ತಾ ಇತ್ತು ಮೊದಲು. ಈ ಥರದ್ದು ಇದೆ ನನ್ನ ಹತ್ರ. ಆದ್ರೆ ಇದು ಅಂದ್ರೆ ಅಷ್ಟು ಕೆಲಸ ಮಾಡ್ಬೇಕಲ್ಲ. ಈಗ ಮೊನ್ನೆ ಅಕಾಲಿಕ ಮಳೆ ಬಂತು, ಇದನ್ನ ಇಟ್ಟು ಕಣ್ಣು ಉದ್ದ ಮಾಡೋಷ್ಟೊತ್ತಿಗೆ ಎರಡು ದಿವಸ ಅವಕ್ಕೆ ಹಿಡಿಯುತ್ತೆ.
ಹೌದು ಹಿಡಿತದೆ. ಹೌದು,
ಇದನ್ನ ಇಟ್ಬಿಟ್ರೆ ಎರಡನೇ ದಿವಸಕ್ಕೆ ಎರಡು ದಿವಸ ಫುಲ್ ಹನಿ ಆಗಿರುತ್ತೆ.
ಫುಲ್ ಆನ್ ಆಗಿರುತ್ತೆ. ಹೌದು,
ಹಾಗೆ ನಾವು ಇದನ್ನ ಬಳಸ್ಕೋಬೋದು. ಇದೊಂದು ಹದಿನೆಂಟು ವರ್ಷ ವಾರಂಟಿ ಕೊಟ್ಟಿದ್ದಾರೆ ಅವರು.
ಓಕೆ ಓಕೆ.
ಹತ್ತಿಪ್ಪತ್ತು ವರ್ಷ ಏನು ಹಾಕಿಲ್ಲ ಬಹುಶಃ. ಇದು ಹೊಸ ಪರಿಚಯ ಮಾಡ್ತಿದ್ವಿ ಸಾಕು, ಇದು ಭಾಳ ಚೆನ್ನಾಗಿದೆ.
ಹಾಂ ಹಾಂ ಚೆನ್ನಾಗಿದೆ ಅದೊಂದು ಆ ಥರ ಬಂದಿದ್ದಕ್ಕೆ. ಹೌದು,
ಹೌದು, ಆಮೇಲೆ ಬಿದ್ದರೂ ಏನಾಗಲ್ಲ, ಇದು ಎಸಿಬಹುದು, ಏನೂ ಆಗಲ್ಲ.
ಬಿದ್ರ ಹಾಂ
ಹೌದು, ಒಂದಕ್ಕೆ ನೂರೈವತ್ತು ನೂರ ಎಪ್ಪತ್ತು ರೂಪಾಯಿ ಇದೆ ಈಗ ಒಂದು ಫ್ರೇಮಿಗೆ.
ಒಂದಕ್ಕೆ.
ಹೌದು, ನಿಮ್ಗೆ ಹದಿನೆಂಟು ವರ್ಷ ಬರುತ್ತೆ ಅಂದ್ರೆ ಇದು ನೋಡಿ ನಮ್ಮ ಮಲೆನಾಡಾಗಿರೋದ್ರಿಂದ ಬೇಗ ಹಾಳಾಗುತ್ತೆ, ಫಂಗಸ್ ಬರುತ್ತೆ ಇಲ್ಲಿ.
ಹಾಂ ಹಾಂ ಹಾಂ.
ಸ್ವಲ್ಪ ಸೌತ್ ಕನ್ನಡದಲ್ಲಿ ಜಾಸ್ತಿ ಬರುತ್ತೆ, ಎರಡು ವರ್ಷ, ನಮ್ಮಲ್ಲಿ ಒಂದೇ ವರ್ಷ ಇದು.
ಫಂಗಸ್ ಬರುತ್ತೆ. ಹೌದು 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 ಬರುತ್ತೆ. ಹಾಂ. ಮತ್ತೆ
ಇದಾದ್ರೆ ಇಪ್ಪತ್ತು ವರ್ಷ ಬರ್ತದೆ. ಇನ್ನಷ್ಟು ಇದು ಮೂವತ್ತು ರೂಪಾಯಿವರೆಗಿದೆ, ಮೂವತ್ತು ಮೂವತ್ತೈದು ರೂಪಾಯಿ ಒಂದು ಸೀಟ್ ಹೇಳ್ತಾರೆ ಈ ಸೈಜಿಗೆ.
ಹಾಂ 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 ಹಾಂ.
ಹಾಗೆ ನಮ್ಗೆ ಇದು ಅನುಕೂಲನೇ.
ಇದು ಅರ್ಥ ಅನುಕೂಲ ಆಗುತ್ತೆ.
ಹೌದು ಹೌದು ಹೌದು.
ಹೌದು ಹೌದು.
ಫುಲ್ ಪೆಟ್ಟಿಗೆ ಇರೋದು ಏನಿದ್ ಬೇಕಾದ್ರೆ ಒಂದು ತೆಗೆದು ಸೇರಿಸ್ಕೊಳ್ಳಿ, ಮಧ್ಯದಲ್ಲಿ ಎಲ್ಲಾದ್ರೂ ಬೇಕಾದ್ರೆ ಒಂದು ಫುಲ್ ನೊಣ ಇರೋದು ಒಂದು ತೆಗೆದು ತೋರಿಸ್ತೀನಿ ಅಲ್ಲಿ.
ಹತ್ತು ವರ್ಷ ಇದು.
ಇದು ಅಡಿಕೆ ದಬ್ಬೆ. ಈ ಮೊದಲಿಂದ ನೋಡಿ ಇಲ್ಲಿ ಮಧ್ಯಕ್ಕೆ ಭಾಗ ಮಾಡ್ತಿದ್ವಲ್ಲ, ಇದನ್ನ ಇದನ್ನ ಓಪನ್ ಮಾಡಿಬಿಡ್ತಿದ್ವು, ಅದು ಮೊಟ್ಟೆ ಮರಿ ಹೂವು ಎಲ್ಲ ಮಿಕ್ಸ್ ಇರ್ತಿತ್ತು.
ಹೌದು ಹೌದು.
ಈಗ ಏನ್ ಮಾಡಿದೀವಿ ನೋಡಿ, ಈ ಕಡೆ ಎಂಟ್ರೆನ್ಸ್ ಇದೆ, ಇಲ್ಲಿಗೆ ಒಂದು ಮಧ್ಯೆ ಒಂದು ರೋಲ್ ಇಟ್ಟಿದ್ದೀನಿ, ಇಲ್ಲಿಗೆ ಬ್ರೂಡ್ ಇರ್ತದೆ, ಇಲ್ಲಿ ಸ್ವಲ್ಪ ಪೊಲನ್ ಇದ್ರೆ ಇದಿಷ್ಟು ಹನಿ ಆಗುತ್ತೆ.
ಹಾಂ ಹಾಂ. ಹನಿ ಆಗುತ್ತಾ?
ಇಲ್ಲಿಂದ ಇಲ್ಲಿವರೆಗೆ ನೋಡಿ ನಾಲ್ಕು ಅಡಿ ಇದೆ, ಸ್ಟ್ರೆಂತ್ ಇದೆ. ಇದು ಆರ್ನೂರು ಗ್ರಾಮ್ ಸರಿ ತುಪ್ಪ ತೆಗಿಬೋದು.
ಹಾಂ.
ಇದ್ರಲ್ಲಿ ಒಳ್ಳೆ ಕುಟುಂಬ ಇದು, ಸ್ಟ್ರೆಂತ್ ಇರುವಂತ ಕುಟುಂಬನೇ.
ಸ್ಟ್ರೆಂತ್ ಇರೋದಾ? ಹಾಂ.
ಪ್ರತಿ ವರ್ಷ ನಮ್ಗೆ ಐನೂರು ಆರ್ನೂರು ಗ್ರಾಮ್ ಒಂದು ಅರ್ಧ ಕೆಜಿಯಿಂದ ಮೇಲೆ ಸಿಗುತ್ತೆ ಇದರಲ್ಲಿ. ಆ ಇದು ಎತ್ತಿರಿ ಗೊತ್ತಾಗ್ತದೆ ನೋಡಿ ಎಷ್ಟು ತೂಕ ಇದೆ ಇದು.
ಸಿಗುತ್ತೆ ಇದರಲ್ಲಿ. ಹಾಂ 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 ಹಾಂ.
ಮಾಮೂಲಿ ಅಂದ್ರೆ ಸಖತ್ ತೂಕ ಇದೆ ನೋಡಿ, ಫುಲ್ ತುಪ್ಪ ತುಂಬಿದೆ ಇದರಲ್ಲಿ. ಆ ಥರ ಇದರಲ್ಲಿ ಮೊದಲಿಂದ ಮಾಡ್ತಾ ಇದ್ರು ಅದನ್ನ ವೈಜ್ಞಾನಿಕ ಟಚ್, ಆ ಹನಿ ಚಂಬರ್ ಬೇರೆ, ಬ್ರೂಡ್ ಬೇರೆ, ಆ ಥರ ಮಾಡಿದ್ರೆ ಅನುಕೂಲ ಆಗುತ್ತೆ.
ಟಚ್, ಹೌದು ಹೌದು. ಹ್ಞೂ, ಬೇರೆ. ಹಾಂ
ಬಿದಿರದ್ದು ಇದೇ ಥರ ಮಾಡಿದ್ರೆ ಒಂದು ಬಿದಿರು ನೋಡ್ಬೋದು ನೀವು ನೋಡಿ. ಈ ಮಜ್ಜಿಗೆ ಒಯ್ಗಿದ್ದೆ ಮೊದಲು ಮಜ್ಜಿಗೆ ಎಲ್ಲ ಕಳಿತಿದ್ರಲ್ಲ ಬೆಣ್ಣೆ ತೆಗಿಯಕ್ಕೆ, ಅದೇ ಥರ ನೋಡಿ ಇಲ್ಲಿ ಹಿಡಿ ಇದೆಯಲ್ಲ ಅದೇ ಬೆದ್ರು.
ಹಾಂ ಹಾಂ. ಹೌದು.
ಇದು ಮೊದಲು ಇದ್ರಲ್ಲಿ ಸಾಕ್ತಾ ಇದ್ರು, ಮಧ್ಯಕ್ಕೆ ಭಾಗ ಮಾಡ್ತಿದ್ರು. ನಾನು ನೋಡಿ ಇಷ್ಟು ಕಟ್ ಮಾಡಿದ್ದೀನಿ. ಇದು ಹನಿ ಬ್ರೂಡ್ ಚಂಬರ್ ಇಲ್ಲಿ ತೆಗೆದ್ರೆ, ಇಲ್ಲಿ ನೋಡಿ ಇಲ್ಲಿ ಲಾಕ್ ಇದೆಯಲ್ಲ, ಇದನ್ನ ಮಾಡಿ ಈ ತರ ತೆಗೆದು ನೋಡಿ ಇಲ್ಲಿ ಹನಿ ಚಂಬರ್ ಬರ್ತದೆ ಇಲ್ಲಿ.
ಹಾಂ ಹಾಂ. ಇದೆಲ್ಲ ನೀವೇ ಮಾಡಿರೋದು?
ಈ ತರ ತೆಗೆದ್ರೆ ಆಯ್ತು.
ಹಾಂ ಹಾಂ ಹಾಂ.
ಅವಾಗ ಬ್ರೂಡ್ ಇದ್ದ ನೊಣಗಳು ಅಲ್ಲೇ ಇರ್ತವೆ, ಹನಿ ಚಂಬರ್ ಇದ್ರು ಅಷ್ಟೇ, ಇದನ್ನ ತೆಗೆದು ವಾಪಸ್ ಹಾಕಿದ್ರೆ ಆಯ್ತು. ಇದು ಹನಿ ತೆಗಿಯೋದು.
ಹನಿ ತೆಗಿಯೋದು. ಹಾಂ ಹಾಂ.
ಹಾ, ಹಳೇದೇ ಇತ್ತಲ್ಲ ಅದನ್ನ ಹೊಸ ನೋಡಿ ಇಲ್ಲಿ ಇದೆ. ಇದು ಎರಡನೇ ಮಾದರಿ, ಅಡಿಕೆದು ಇದೆಯಲ್ಲ ಅದರಲ್ಲಿ ಹನಿ ಚಂಬರ್ ಕೊಟ್ಟಿದ್ದು ಒಂದೇ ಮಾದರಿ, ಇದು ಎರಡನೇ ಮಾದರಿಯಲ್ಲಿ ಒಂಬತ್ತನೇದು.
ಹೌದು. ಒಂದೇ ಮಾದರಿ. ಒಂಬತ್ತನೇದು.
ಹಾಗೆ ನಾವು ಡೈರಿ ಮಾಡ್ತೀವಿ, ಯಾವ್ದಾವ್ದು ಯಾವ ತೆಗ್ದಿದ್ವಿ, ಯಾವ ಪಾಲ್ ಮಾಡ್ತೀವಿ, ಹನಿ ಯಾವ ಥರ ಈ ವರ್ಷ ಎಷ್ಟು ಸಿಕ್ತು, ಕಳೆದ ವರ್ಷ ಎಷ್ಟು ಸಿಕ್ಕಿತ್ತು ಅನ್ನೋದು ಒಂದು ಡೈರಿ ಮೇಂಟೈನ್ ಮಾಡ್ತೇವೆ ಮಾಡ್ತೀವಿ ಅದನ್ನು.
ಹಾಂ ಹಾಂ ಹಾಂ. ಅದೊಂದು ಡೈರಿ ಮೇಂಟೈನ್ ಮಾಡ್ತೀರಿ.
ಯಾಕಂದ್ರೆ ಸಂಶೋಧನೆ ಕೇಳ್ತಾರಲ್ಲ, ಕೇಳಿದವ್ರಿಗೆ ಹೇಳಕ್ಕೆ ಪರ್ಫೆಕ್ಟ್ ಆಗಿರ್ಬೇಕು.
ಹೌದು ಹೌದು ಹೌದು. ಪರ್ಫೆಕ್ಟ್ ಆಗಿರ್ಬೇಕು. ಹೌದು
ಯಾಕೆ ಇಂಥ ಕುಟುಂಬದಲ್ಲಿ ಹೀಗಿರೋದೆ ಅಂತ ಹೇಳಿದ್ರೆ ಅಲ್ಲಿ ರಾಣಿ ಸೆಲ್ ಇದೆ ನೋಡಿರ್ತೇವೆ. ಅವ್ರು ಬಂದಾಗ ಇಂಥ ಕುಟುಂಬ ರಾಣಿ ಸೆಲ್ ಓಪನ್ ಮಾಡಿದ್ರೆ ರಾಣಿ ಸೆಲ್ ನೋಡ್ಬೋದು.
ಖಂಡಿತ. ಹೌದು ಹೌದು.
ಹಾಗೆ ಆ ಡೈರಿ ಇದ್ರೆ ಅದು ಅನುಕೂಲ ಆಗುತ್ತೆ.
ಆದರೆ ನಾನು ನೋಡಿದ ಮಟ್ಟಿಗೆ ನಿಮ್ಮ ಮನೆ ಸುತ್ತ ಇದೇ ಇರೋದು ಈಗ ಜೇನು.
ಹೌದು ಹೌದು ಹೌದು. ಹಾಗೆ ನೋಡಿ ಇದರಲ್ಲಿ ಮೇಲ್ಗಡೆ ಹನಿ ಚಂಬರ್ ಇದೆ, ಇದು ಬ್ರೂಡು, ಇದು ಹನಿ.
ಹಾಂ ಹಾಂ ಹಾಂ. ಅದರಲ್ಲಿ ಇದೊಂದು ಬಾಕ್ಸ್ ಇದೆಯಲ್ಲ ಸರ್, ಇದೊಂದು ಭಾರಿ ವಿಶೇಷವಾದ ಇದು.
ಹಾ, ಇದೊಂದು ಬಾಕ್ಸ್ ಇದೆ ಅಲ್ಲಿ, ಇದು ಅಷ್ಟೇ ವಿಶೇಷ. ಮೇಲ್ಗಡೆ ಕರಡಿಗೆ ಬರುತ್ತೆ, ಈ ತರ ಬರುತ್ತೆ ನೋಡಿ ಮೇಲ್ಗಡೆಗೆ ಕರಡಿಗೆ ಬರ್ತದೆ.
ಕರಡಿಗೆ. ಹಾಂ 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 ಹಾಂ. ಕರಡಿಗೆ ಟೈಪಲ್ಲಿ.
ಎಂಟ್ರೆನ್ಸ್ ಇದೆಲ್ಲ ಸ್ವಲ್ಪ ಅಟ್ರಾಕ್ಷನ್ ಆಗಿರ್ಲಿ ಅಂತ, ಫ್ಯಾಷನ್ ಆಗಿರ್ಲಿ, ಆದ್ರೆ ಮರದ್ದೇ ಉಪಯೋಗಿಸ್ಬೇಕು.
ವಾ, ಫ್ಯಾಷನ್.
ಯಾವ್ದೇ ಫ್ಯಾಷನ್ ಮಾಡಿದ್ರು ಮರ ಸೂಕ್ತ.
ಹೌದೌದು, ಮರದ್ದೇ ಮಾಡ್ಬೇಕು. ಹೌದು.
ಬೇರೆ ಎಲ್ಲ ಒಂದೊಂದು ಇಟ್ಟಿದ್ದೀನಿ ಫ್ಯಾಷನ್ ಆಗಿರ್ಲಿ ಅಂತ, ಇದೆ ಸೂಕ್ತ.
ಓ, ಈ ಥರ ಇರುತ್ತಲ್ಲ.
ಹೌದು ನೋಡಿ ಇಲ್ಲಿ ನೊಣಗಳಿದಾವೆ ಇಲ್ಲಿ, ಅಂದ್ರೆ ಅಷ್ಟು ಸ್ಟ್ರೆಂತ್ ಇದೆ ಇಲ್ಲಿ.
ಹಾಂ ಹಾಂ ಹಾಂ
ನೋಡಿ ಇಲ್ಲಿ ಬ್ರೂಡ್ ಚಂಬರ್ ಇದೆ, ಒಂದು ಹನಿ ಚಂಬರ್ ಫುಲ್ ಆಗಿ ಎರಡನೇ ಹನಿ ಚಂಬರ್ ಕೊಟ್ಟಿದ್ದೀನಿ ನೋಡಿ. ಅಲ್ಲಿ ಎಷ್ಟು ನಾ ಫ್ರೇಮ್ ಇಲ್ಲ ಅದಕ್ಕೆ ಮೇಲೆ ಕಟ್ತಾ ಇದ್ದಾವೆ.
ಹಾಂ ಹಾಂ ಹಾಂ.
ನೀವು ಸ್ವಲ್ಪ ಈ ಸೈಡಿಗೆ ಬನ್ನಿ, ಎರಡು ಸೈಡಿಗೆ ಬನ್ನಿ.
ಇದು ಕೆಳಗಡೆದು ಅದು ಫೈಬರ್ ನೀವು ಹೇಳಿದ್ರಲ್ಲ, ಅದು ಪ್ಲಾಸ್ಟಿಕ್ಕಿನ.
ಹೌದು, ಫೈಬರ್ ನೋಡಿ ಇಲ್ಲಿ ಕಾಣಿಸುತ್ತೆ ಕೆಳಗಡೆ.
ಇದು ಮೇಲ್ಗಡೆ ಮರದ್ದು.
ಆ ಕೆಳಗಡೆ ಫೈಬರು, ಇದಷ್ಟು ಮರದ ಕೊಟ್ಟಿದ್ದೀನಿ
ಹ್ಞೂ ಹ್ಞೂ.
ನೋಡಿ. ಇಲ್ಲಿ ಎಷ್ಟು ಮತ್ತೆ ಮೇಲ್ಗಡೆಯೂ ಕಟ್ಟಿದವು
ಹಾಂ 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 ಹಾಂ.
ಹಾಂ, ಜೇನು ಇದೆ.
ನೋಡಿ, ಜೇನು ಸಂಗ್ರಹಿಸ್ತಾ ಇದ್ದಾವೆ. ಮಧ್ಯದಲ್ಲಿ ಎಷ್ಟು ಅದು ಜೇನೇನೆ ಅದು.
ಹಾಂ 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 ಹಾಂ.
ನೋಡಿ ಜೇನಿದೆ, ಇಟ್ಕೊಳ್ತೀರಾ?
ಬೇಡ ಬೇಡ ಬೇಡ, ನಾವು ಮುಟ್ಟಕ್ಕೆ ತೊಂದರೆ ಇಲ್ಲ.
ಎರಡನೇ ಚೇಂಬರಲ್ಲಿ ಬಂದಿದೆ ಸ್ಟಾರ್ಟ್ ಆಗಿದೆ ನೋಡಿ. ನಾನು ಕೊಡಲಿಲ್ಲ ಅಂತೇಳಿ ಅವೇ ಕೆಳಗಡೆಯಿಂದ ಮೇಲ್ ಕಟ್ತಾ ಇದ್ದಾವೆ.
ಹಾಂ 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 ಹಾಂ
ನಾನು ಇದಕ್ಕೆ ಕೊಡಬೇಕಿತ್ತು, ಈಗ ಮೊನ್ನೆ ನೋಡಿದ್ದು ಮೇಲೆ ಸ್ಟಾರ್ಟ್ ಮಾಡಿದೆ ನೋಡಿ.
ಹಾಂ ಹಾಂ
ಇದರ ಫುಲ್ ಸಂಗ್ರಹ ಆಗಿದೆ, ಕೆಳಗಡೆ ಫುಲ್ ಆಗಿಬಿಟ್ಟು ಇದ್ರ ಇಷ್ಟು ಸಂಗ್ರಹಿಸಿದೆ.
ಹಾಂ
ಈಗ ಎರಡೂವರೆ ಕೆ ಜಿ ಆಲ್ರೆಡಿ ಇದರಲ್ಲಿ ತುಂಬಿದೆ. ಈಗ ಇನ್ನು ಮೂರು ಫ್ರೇಮ್ ಆಗಿಬಿಟ್ರೆ ಒಂದು ನಾಲ್ಕೂವರೆ ಕೆ ಜಿ ಬರುತ್ತೆ ಇದರಲ್ಲಿ.
ತುಂಬಿದೆ. ಹಾಂ ಹಾಂ
ಸ್ವಲ್ಪ ಹೊತ್ತು ಹೋಗಲಿ ನೋಡೋಣ, ಕೆಳಗಿಳಿದ ಮೇಲೆ ಹಾಕ್ತೀನಿ. ಇಲ್ಲಲ್ಲಿ ಬ್ರೂಡ್ ಇದೆ, ಇಲ್ಲಲ್ಲಿ ಹನಿ ಇದೆ ನೋಡಿ, ಹನಿ ಚಂಬರ್ ಇದು ಮೇಲ್ಗಡೆ.
ಹಾಂ ಹಾಂ ಹಾಂ. ಈಗ ನಿಮ್ಮ ಈ ಕಳಸ ಭಾಗದಲ್ಲಿ ಸುತ್ತಮುತ್ತ ನೋಡಕ್ ಹೋದ್ರೆ ನೀವು ಫಸ್ಟ್ ಇಲ್ಲಿ ಪ್ರಥಮ, ಅಂದ್ರೆ ಜಾಸ್ತಿ ಹೈಯೆಸ್ಟ್ ಇರೋದು ನಿಮ್ಮಲ್ಲೇ.
ಹೌದು ಹೌದು ಹೌದು.
ಕೆಲವೊಂದೊಂದು ಒಂದೊಂದು ಬಾಕ್ಸ್ ಎಲ್ಲ ಇಟ್ಟಿರ್ತಾರೆ ಅಷ್ಟೇ ಬಿಟ್ಟು ಇದ್ದಾರೆ.
ಇದು ಐದು ಹತ್ತು ಬಾಕ್ಸ್, ಒಂದು ಐದು ಬಾಕ್ಸ್ ಇಟ್ಟವ್ರು ಇದ್ದಾರೆ ಇತ್ತೀಚೆಗೆ.
ಆದ್ರೆ ನಿಮ್ದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಸರ್.
ಹೌದು
ವಿಶೇಷವಾದ ಅಂತ ಹೇಳಿದ್ರೆ ಇಲ್ಲಿ ನಾನು ನೋಡಿದ ಮಟ್ಟಿಗೆ ಒಂಥರ ಡಿಫ್ರೆಂಟ್ ಆಗಿದೆ, ನನಗೆ ಖುಷಿ ಆಯ್ತು ತುಂಬಾ. ಆದ್ರೂ ಕೆಲವು ಹೊರ ಜಿಲ್ಲೆಗಳಿಂದೆಲ್ಲ ಬಂದು ನೋಡ್ತಾರೆ, ವೀಕ್ಷಣೆ ಮಾಡ್ತಾರೆ. ಅದೆಲ್ಲ ಕೆಲವೊಂದು ಆ, ಅಂದ್ರೆ ಅಮೇರಿಕಾದಿಂದಾಗ್ಲಿ ಎಲ್ಲ ನೋಡಿ ಬಂದವರು ನಿಮಗೆ ಅದು ಖುಷಿ, ಅವ್ರಿಗೂ ಖುಷಿಯಾಗಿದೆ ನಿಮ್ಮನ್ನು ನೋಡಿ.
ಹೌದು ಹೌದು.
ಇನ್ನೇ ಇದೇ ತರ ನೀವು ಇನ್ನೂ ಸ್ವಲ್ಪ ಬೆಳಿಬೇಕಂತ ನಮಗೂ ಒಂದು ಆಸೆ. ನಮ್ಮ ಜೊತೆ ಇಷ್ಟೋ ತನಕ ನೀವು ನಮ್ಮ ನಮ್ಮ ಜೊತೆ ಸಂದರ್ಶನ ಮಾಡಿದ್ದಕ್ಕೆ ನಾವು ನಿಮಗೆ ಧನ್ಯವಾದಗಳು ಹೇಳ್ತೀವಿ ಸರ್.
ಆಯ್ತು, ನಿಮಗೂ ಅಷ್ಟೇ.
ಇದೇ ತರ ನಿಮ್ಮ ಇನ್ನೂ ಜೇನು ಸಾಕಣೆ ಇನ್ನೂ ಹೆಚ್ಚಿಗೆ ಆಗಲಿ ಅಂತ ಹೇಳಿ ನಾವು ಹಾರೈಸ್ತೀವಿ ಆ ಥರ.
ಅಲ್ಲ, ನಿಮ್ಮಂತಾರೆ ಮಾಧ್ಯಮದವರು ಅಥವಾ ಪೇಪರ್ ಈ ಥರ ದೃಶ್ಯ ಮಾಧ್ಯಮ ಮತ್ತು ವೃತ್ತಪತ್ರಿಕೆಗಳು, ದಿನಪತ್ರಿಕೆಗಳ ಹೆಚ್ಚು ಪ್ರಚಾರ ಕೊಟ್ಟಿರೋದು.
ಈಗ ನಾನು ನಾವು ಒಂದು ಕೇಳೋದಂತ ಹೇಳಿದ್ರೆ, ಈಗ ಪ್ರಶಸ್ತಿ ನಿಮಗೆ ರಾಜ್ಯ ಮಟ್ಟದೆಲ್ಲರೂ ಎಲ್ಲೆಲ್ಲಿಂದ ಸಿಕ್ಕಿದೆ ಅಂತ ಏನಾದ್ರು ಒಂದು ಮಾಹಿತಿ ಇದೆ ಸರ್?
ರಾಜ ಮೇಡಮ್ಗೆ ಅದೇ ವಿಜಯ ಕರ್ನಾಟಕದವ್ರು ಕೊಟ್ಟರು ಸೂಪರ್ ಸ್ಟಾರ್ ಅಂತೇಳಿ ರಾಜ್ಯ ಮಟ್ಟದ್ದು. ತೋಟಗಾರಿಕೆ ಹಾರ್ಟಿಕಲ್ಚರ್ ಲಾಲ್ ಬಾಗಲಲ್ಲಿ ಕರೆದ್ಬಿಟ್ಟು ಅವರು ಒಂದು ಸನ್ಮಾನ ಮಾಡಿದ್ರು. ಆ ಎರಡು ರೀತಿ, ಒಂದು ಅಭಿನಂದನಾ ಪತ್ರನು ಜೊತೆಗೆ ವಿಶೇಷವಾಗಿ ಮರ, ಅದೇ ಮರ ಒಡೆಯದೇನೆ ಜೇನು ಸಂಗ್ರಹಿಸುವುದು ಅನ್ನೋದು ಒಂದು ವಿಶೇಷವಾಗಿ ಒಂದು ಅಭಿನಂದನಾ ಪತ್ರನೂ ಇತ್ತು. ಪ್ರಗತಿಪರ ಜೇನು ಕೃಷಿಕ ಅಂತ ಹೇಳಿ ಕೊಟ್ಟಿದ್ರು. ಹಾಗೆ ರೋಟರಿ ಇರ್ಬೋದು, ಜೆ ಸಿ ಇರ್ಬೋದು, ಕಳಸ ಉತ್ಸವದಲ್ಲಿ ಕೊಟ್ಟರು. ನಮ್ಮ ಹಳುವಳ್ಳಿ ಗ್ರಾಮ ದೇವಸ್ಥಾನದ ಇದರಿಂದ ವತಿಯಿಂದ ಕಮಿಟಿಯಿಂದ ಒಂದು ಕೊಟ್ಟರು. ಈಗ ಅಲ್ಲ, ನನಗೆ ಇದುವರೆಗೆ ಒಂದು ಹತ್ತು ಪ್ರಶಸ್ತಿ ಅಂದ್ರೆ ಪ್ರಮಾಣ ಪತ್ರ ಸಹಿತ ಅಭಿನಂದನಾ ಪತ್ರ ಜೊತೆ ಹತ್ತು ಸಿಕ್ಕಿದ್ರೆ ಒಂದು ಹತ್ತೊಂಬ ಹತ್ತೊಂಬತ್ತು ಅಷ್ಟು ವಿವಿಧ ಸಂದರ್ಭದಲ್ಲಿ ಒಂದು ವೇದಿಕೆಯಲ್ಲಿ ಒಂದು ಸನ್ಮಾನ ಮಾಡಿದ್ದಾರೆ. ಆ ಥರ ಅಂದ್ರೆ ಗುರುತಿಸಿದ್ದಾರೆ.
ಗುರುತಿಸಿದ್ದಾರೆ.
ಹೌದು,
ಎಷ್ಟು ಖುಷಿ ತಂದು ಕೊಟ್ಟಿದೆ ಸರ್ ಇದರಲ್ಲಿ
ಖಂಡಿತ. ಇದ್ರ ಅದೇ ಹೇಳಿದ್ನಲ್ಲ, ನಾನು ಏನಾದ್ರು ಇವತ್ತು ಹೊರಗಡೆ ಪ್ರಚಾರ ಇದೆ ಅಂದ್ರೆ ಈ ಜೇನಿಂದನೇ, ಜೇನುನೊಣಗಳಿಂದಾನೆ.
ಜೇನಿನ?
ಅಜ್ಜಿಂದ ಬಂದಿತ್ತು, ಅಪ್ಪಂದ ನಾನು ಅದನ್ನೇ ಮುಂದುವರ್ಸಿದ್ದೀನಿ.
ಇನ್ನು ನಿಮ್ಮ ಮಕ್ಕಳಿಗೆಲ್ಲಾದ್ರೂ ನೀವು ಈ ತರ ಇನ್ನೂ ಮುಂದುವರಿಸ್ಬೇಕು ಅಂತ
ಖುಷಿ ಕೊಟ್ಟೆ ಖಂಡಿತ. ನಮ್ಮ ಮಕ್ಕಳು ಅಂತೇಳಿ ನಂಗೆ ಇಬ್ರು ಇಬ್ರು ಇರೋ ಹೆಣ್ಮಕ್ಳು, ಅದು ದೊಡ್ಡವಳಿಗೆ ಭಾಳ ಇಷ್ಟ. ಹಾಗೆ ನಾನು ಇಲ್ಲದಾಗ ಅವಳು ಮಲ್ಲಿದ್ದಾಗ ಅವಳೇ ಪ್ರಾತ್ಯಕ್ಷಿಕೆ ಬಿಟ್ಬಿಡ್ತೀನಿ. ಅವಳೇ ಹೇಳ್ತಾಳೆ, ಯಾಕೆ ಒಂದು ಶಾಲೆಯಲ್ಲಿ ಅವಳು ಎಂಟನೇ ಕ್ಲಾಸಲ್ಲಿ ಓದ್ಬೇಕಾದ್ರೆ ನಾನು ಪ್ರಾತ್ಯಕ್ಷಿಕ ಮಾಡಿದ್ಲು. ಪ್ರಬೋಧಿನಿ ಶಾಲೆಯಲ್ಲಿ ಓದಿದ್ದವಳು, ಇಬ್ರು ಪ್ರಬೋಧಿನಿ ಶಾಲೆನೇ ಕಳಸ. ಅವಳು ಅಲ್ಲಿ ಒಂದು ಪ್ರಾತ್ಯಕ್ಷಿಕ ಮಾಡಿದ್ಲು ಈ ಥರ ಜೇನಿಂದ ಅಂತೇಳಿ. ಅವಳಿಗೆ ಭಾಳ ಆಸಕ್ತಿ ಇದೆ. ಬೆಂಗಳೂರು ಖಂಡಿತ
ಯಾರಿಗಾದ್ರೂ ಒಂದು ಫ್ಯಾಮಿಲಿಯಲ್ಲಿ ಒಬ್ರಿಗಾದ್ರೂ ಅದು ಒಂದು ಆಸಕ್ತಿ ಇರಲೇಬೇಕು ಅಂತೇಳಿ ಮೊದಲಿಂದನೂ ಇದೆ.
ಇರ್ಲೇಬೇ ಇದು ನಿಜ ನಿಜ ಹೌದು, ರಕ್ತಗತವಾಗಿ.
ಬಟ್ ಅದೊಂದು ನಿಮ್ಮಲ್ಲಿ ನಾವು ನೋಡ್ಬೋದು ಅಷ್ಟೇ.
ಹೌದೌದು, ಖಂಡಿತ.
ಆದರೆ ತುಂಬಾ ಖುಷಿ ಆಗ್ತಾದೆ ಸರ್, ಇಷ್ಟು ದಿನ ನಮ್ಮ ಇಷ್ಟೊತ್ತು ನಮ್ಮ ಹತ್ರ ನಿಮ್ಮ ಟೈಮ್ ಬಿಟ್ಟು ನಮ್ಮ ಜೊತೆ ನೀವು ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ಅಲ್ಲಿ ನೀವು ಬಂದಿದ್ದು ಕಷ್ಟ, ಭಾಳ ಸಂತೋಷ ಆಯ್ತು ನನಗೆ ಇದು ನೋಡಿದ್ದು.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.